ನಮಸ್ಕಾರ ಸ್ನೇಹಿತರೆ,
ಮಧುಕುಮಾರ್ ಸರ್.
Madhukumar Sankal ಅಲ್ವಾ?
ಹಾಂ ಸರ್.
ಇವ್ರನ್ನ ನೀವು ನೋಡಿದ್ದೀರಾ ಆಲ್ಮೋಸ್ಟ್ ಎಲ್ಲರಿಗೂ ತುಂಬ ನಮ್ಮ ಕಲಾ ಮಾಧ್ಯಮದಲ್ಲಿ ತುಂಬ ಎಲ್ಲ ವಿಡಿಯೋಗಳಲ್ಲಿ ಇವರು ಎಲ್ಲ ತುಂಬ ಇಂಟ್ರೆಸ್ಟ್ ಕೊಟ್ಟಿದ್ದಾರೆ. ಆಮೇಲೆ SLCಯಿಂದ ಸೆಕೆಂಡ್ PUCಯಿಂದ ರೈತನಾಗಬೇಕು ಅಂತೇಳಿ ಓದ್ಬಿಟ್ಟು ಎಷ್ಟೋ ಜನ ಸೆಕೆಂಡ್ PUC file ಆಗಿರೋರು ಏನು ಡ್ರೈವರ್ ಕೆಲಸ, ಆಟೋ ಡ್ರೈವರು, ಕ್ಯಾಬು, ಇದೇನೋ ಅದೇನೋ ಡೊಮೊಟೊ, ಜುಗ್ಗಿ, ಹಾಗೆ ಡ್ಯಾನ್ಸು ಬಿನ್ಸು ಎಲ್ಲ ಮಾಡ್ಕೊಂಡಿದ್ದಾರೆ ಪಾಪ ಬೆಂಗಳೂರಲ್ಲಿ.
Second PUC. ಹ್ಞೂ.
ಬಟ್ ಇವರು ಸೆಕೆಂಡ್ PUCಗೆ ನಾನು ರೈತನಾಗಬೇಕು, ನಮ್ಮ ಅಂದರೆ ನಮ್ಮ ಇಂಟ್ರೆಸ್ಟ್, ಫಾದರ್ ಅವರೆಲ್ಲ ಅವರು ತುಂಬ ದೊಡ್ಡ ದೊಡ್ಡ ಫ್ಯಾಮ್ಲಿ ಅವ್ರದ್ದು.
ಫಾದರ್. ಹ್ಞೂ.
ಆ ಫ್ಯಾಮ್ಲಿನ ಯಾಕೆಂದರೆ ಅವ್ರ ಅಣ್ಣ ಡಾಕ್ಟ್ರ್ ಆಗಿದ್ದಾರೆ, ಹಾಂ ಅಣ್ಣ ಡಾಕ್ಟ್ರು, ಅತ್ತಿಗೆ ಡಾಕ್ಟ್ರು.
ಡಾಕ್ಟ್ರು, ಅಣ್ಣ ಡಾಕ್ಟ್ರು, ಅತ್ತಿಗೆ ಡಾಕ್ಟ್ರು ಸರ್.
ನಾನಾದರೂ ವ್ಯವಸಾಯ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಇದರ ಮೇಲೆ ಗಮನ ಹರಿಸಿ ವಾಪಸ್ ಬಂದು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಹ್ಞೂ.
ಆ ಯೂಟ್ಯೂಬಲ್ಲಿ ನೋಡಿದ್ರೆ ತುಂಬ ಖುಷಿಯಾಗಿ ನಾನೇ ಬಂದೆ, ನಾವು ಪರಿಚಯ ಆಗಿತ್ತು.
ಹಾಂ.
ಸೊ ಹಂಗೆ ಒಂದು ರೌಂಡು, ಯಾಕೆಂದರೆ ಇಂಥವ್ರನ್ನ ನಾವು ಬೆಳೆಸ್ಬೇಕು, ಅಂದರೆ ನೀವು ನಾವೆಲ್ಲ ಸೇರಿ ಬೆಳೆಸ್ಬೇಕು.
ಎಲ್ಲ ಬೆಳೆಸ್ಬೇಕು.
ಸೊ ಇಂಥವ್ರಿಗೆ ಸಪೋರ್ಟ್ ಕೊಡಬೇಕು. ನಾನೇನಂದರೆ ತುಂಬ 40-50 ಎಕರೆ ದಾಳಿಂಬೆ ತೋಟ ಎಲ್ಲ ಮಾಡಿ ತುಂಬ ಡೆವಲಪ್ಮೆಂಟ್ ಮಾಡ್ತಾಯಿದ್ದಾರೆ.
ನಾಳೆ ಮೇಲೆ. ಹ್ಞೂ.
ಅದೆಲ್ಲ ಆಮೇಲೆ ತೋರಿಸ್ತೀನಿ ನಿಮಗೆ. ಸೊ ಈಗ ಅವರು ಒಂದು ಗೋಶಾಲೆ ಮಾಡಿದ್ದಾರೆ, ಇಲ್ಲಿ ಒಂದು ಗೋಶಾಲೆ ಮಾಡಿದ್ದಾರೆ ನೋಡಿ.
ಹ್ಞೂ.
ಇದೆಲ್ಲ ಅದರದ್ದೇ, ಇದು ಗೋಶಾಲೆಗೋಸ್ಕರ ಒಟ್ಟು ತಂದಿರೋದು ನ್ಯಾಚುರಲ್ ಆಗಿ.
ಹ್ಞೂ. ಒಟ್ಟು ನ್ಯಾಚುರಲ್.
ಏನೇನೋ ಮಾಡ್ತಾಯಿದ್ದಾರೆ ನಿಮ್ಮ ಇವ್ರ ಬಗ್ಗೆ ನೀವು ಅವರ ಯೂಟ್ಯೂಬ್ ಚಾನಲ್ ಇದೆ,
ಹಾಂ, ಈ Madhu Sankal ಯೂಟ್ಯೂಬ್ ಚಾನಲ್ ಇದೆ ಸರ್ ನನ್ನ ಸ್ವಂತ.
ಹಾಂ Madhu Sankal YouTube channel ಅಂತ ಹೊಡೀರಿ.
ಹ್ಞೂ.
ಅವ್ರ ಚಾನಲಲ್ಲಿ ಅವ್ರ ಪೂರ್ತಿ ಇರುತ್ತೆ,
ಎವ್ರಿ ಡೇ ನಾವು ಏನೇನು ಮಾಡ್ತೀವೋ ರೊಟೀನ್ ಲಾಗ್ ಎವ್ರಿ ಡೇ ಹಾಕ್ತೀವಿ ಸರ್.
ಹಾಂ ಎವ್ರಿ ಡೇ ಹಾಕ್ತಾರೆ. ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ.
ಓಕೆ, ಈಗ ನಮ್ಮದು ಬಿಡಿ, ನಮ್ಮದು ಎಲ್ಲ ಅದೇನೋ ಒಂಥರ ನಮ್ಮ ಕತೆ.
ನಿಮ್ಮದು ಚೆನ್ನಾಗಿದೆ ಅಲ್ಲ ಸರ್?
ಹಾಂ ನಮ್ಮದೇನು ತೊಂದರೆ ಇಲ್ಲ, ನಮ್ಮದು ಎಲ್ಲ ಚಾನಲ್ ನಮ್ಮದೇ, ಚಿತ್ರಲೋಕ ನಮ್ಮದೇ, ಕಲಾ ಮಾಧ್ಯಮ ನಮ್ಮದೇ.
ಹಾಂ. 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 ಚಿತ್ರಲೋಕರ್ ಕಲಾದ್ಯಮ ನಿಮ್ಮದೇ.
ಹಾಂ ಹೌದು, ಚಿತ್ರಲೋಕ ನಮ್ಮ ಫ್ರೆಂಡ್ ವೀರೇಶ್ ನಾವು ಫಸ್ಟ್ ನಾನು ಇಂಟ್ರೊಡ್ಯೂಸ್ ಆಗಿದ್ದೆ ಅದರಲ್ಲಿ.
ಚಿತ್ರಲೋಕ ನಿಮ್ಮದೇನು ಸರ್? ಹಾಂ. ಹಾಂ. ಹ್ಞೂ. ಇಂಟ್ರೀಡ್ ಆಗಿದ್ದೆ ಅದರಲ್ಲಿ. ಹ್ಞೂ.
ಹ್ಞೂ, ಅದು ನಮಗೊಂಥರ ಅದು ಅದರಲ್ಲಿ 140 ಎಪಿಸೋಡ್ ಅದು ಮಾಡಿದ್ವಿ.
ಅದರಲ್ಲಿ ಚೆನ್ನಾಗಿ ಬರ್ತೈತೆ ಸರ್. ಕರಿಸುಬ್ಬು ಸರ್ ನೋಡಿದೆ ನಾನು ಫಾರ್ಮ್. ಹ್ಞೂ, ಹೌದು ಹೌದು.
ಅದಕ್ಕೆ ನನ್ನ ಫಾರ್ಮರ್ ಈ ಥರ ಯಾರಾದರೂ ಒಂದು ಒಂದು ಸಕ್ಸಸ್ಫುಲ್ಲಾಗಿ ಹೋಗ್ತಾಯಿದ್ರೆ ಇಂಥವ್ರನ್ನ ಆದರ್ಶವಾಗಿ ಇಟ್ಕೊಂಡು ತುಂಬ ಜನಕ್ಕೆ ಎಲ್ಲರಿಗೂ ಹೇಳಬೇಕು ಯೂತ್ಗೆ. ಈಗ ನಾನು ಮಾಡೋದು ಬಿಡಿ, ನಮ್ಮದು 2 ಎಕರೆ 3 ಎಕರೆ ನಮ್ಮದು ಇಷ್ಟೇ ಇರೋದು ನಮ್ಮದು. ಬಟ್ ಇವರೆಲ್ಲ ದೊಡ್ಡದಾಗಿ ಮಾಡ್ತಾಯಿದ್ದಾರೆ. ಇವ್ರು ಹೆಂಗೆ ಮಾಡ್ತಾಯಿದ್ದಾರೆ ಏನು ಅನ್ನೋದು ನಾನು ತಿಳ್ಕೊಳ್ಳೋಕ್ಕೋಸ್ಕರ ಬಂದೆ ಇವತ್ತು. ಒಂದು ಅವರೇನೋ ಬೇರೆದಕ್ಕೆ ಕರೆದ್ರು, ಒಂದು ವಾಸ್ತುಗೋಸ್ಕರ, ವಾಸ್ತುಗೆ.
ಹಾಂ. ವಾಸ್ತು. ಹ್ಞೂ.
ಯಾಕೆಂದರೆ ಅವರು ಕರೆದಾಗ ನನಗೆ ತುಂಬ ಇಂಟ್ರೆಸ್ಟ್ ಆಯಿತು. ಯಾಕೆಂದರೆ ಇಂಥವ್ರನ್ನ ಕರೆಕ್ಟ್ ರೂಟಲ್ಲಿಟ್ಟರೆ ಚೆನ್ನಾಗಿ ಓಡ್ತಾರೆ. ಕುದುರೆ ಓಡ್ತೈತೆ, ಅದಕ್ಕೆ ದಾರಿಯನ್ನು ಸ್ವಲ್ಪ ಕ್ಲಿಯರ್ ಮಾಡಿಕೊಟ್ಬಿಟ್ರೆ ಸಖತ್ತಾಗಿ ಓಡ್ತದೆ ಕುದುರೆ.
ಹ್ಞೂ. ಹ್ಞೂ.
ಸೊ ಗೆಲ್ತದೆ ಕುದುರೆ. ಆ ದಾರಿ ಕ್ಲಿಯರ್ ಮಾಡಬೇಕು, ಅದೇ ವಾಸ್ತವ ಅಷ್ಟೇ.
ಹ್ಞೂ. ಹ್ಞೂ.
ನಾನೇನು ಪೂರ್ತಿ ಏನೂ ಇದು ಮಾಡೋಕ್ಕಾಗಲ್ಲ, ಬಟ್ ಒಂದು 30% ನಮಗೇನಿದೆ ಅದನ್ನು ಕ್ಲಿಯರ್ ಮಾಡಿಕೊಟ್ರೆ ಇನ್ನೂ ಚೆನ್ನಾಗಾಗಲಿ.
ಹ್ಞೂ.
ಇವರಿಂದ ಸಾವಿರಾರು ಜನ ರೈತರಿಗೆ ಏನೋ ರೈತರಿಗೆ ಮತ್ತು ಕೆಲಸಗಾರರಿಗೆ ಕೆಲಸ ಸಿಗಲಿ.
ಕೆಲಸಗಾರಿಗೆ ಒಂದು 25 ಫ್ಯಾಮಿಲಿ ಇದಾವೆ ಸರ್ ನನ್ನ ಹತ್ರ.
ಹಾಂ 25 ಫ್ಯಾಮ್ಲಿ ಇದ್ದಾರಂತೆ, 25 ಜನ 25 ಫ್ಯಾಮ್ಲಿಗೆ ಊಟ ಕೊಡ್ತಾಯಿದ್ದಾರೆ.
ಹ್ಞೂ. ಹ್ಞೂ.
ಸೊ ಅದಕ್ಕೆ ಇವ್ರಿಗೆಲ್ಲರಿಗೂ ಒಂದು ಲೈಕು ಶೇರ್ ಮಾಡ್ಬೇಕು ನೀವೆಲ್ಲರೂ. ಓಕೆ, ಬನ್ನಿ, ಇನ್ನು ಮಿಕ್ಕಿದ ವಿಷಯ ಅದು ಗೋಶಾಲೆ ನೋಡೋಣ ಫಸ್ಟು.
ಬನ್ನಿ ಸರ್, ನೋಡೋಣ.
ಬನ್ನಿ, ಇದು ಒಟ್ಟು ಬಗ್ಗೆ ಏನು ಹೇಳಿ ಸರ್?
ಸರ್, ಇದು ಶೇಂಗಾ ಒಟ್ಟು, ಇದು ಅಲಸಂದಿ, ಅಲಸಂದಿ ಇದು.
ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಕೆಳಗಡೆ ಇದೆ ನೋಡಿ ಉದ್ದು, ಉದ್ದು ಮೂರು ಮಿಕ್ಸು.
ಹಾಂ, ಉದ್ದು ಉದ್ದು. ಹಾಂ, ಎಲ್ಲ ಮೂರು ಮಿಕ್ಸ್ ಮಾಡ್ತೀರಾ? ಹಾಂ, ಅದು ಉದ್ದಿನ ಹೊಟ್ಟೆ.
ಇದು ಉದ್ದಿನ ಒಟ್ಟು, ಇದು ಕೂಡ ಅಲಸಂದಿ ಒಟ್ಟಿದು, ಅಲಸಂದಿ ಕಡ್ಡಿ ಅದು.
ಓಕೆ ಓಕೆ ಓಕೆ,
ಇದು ನಾನು ಬೈ ಮಾಡಿರೋದು. ಇದರಲ್ಲಿ ನಾನು ಬೆಳೆದಿದ್ದಿದೆ, ಹೊರಗಡೆ ಬೈ ಮಾಡಿದ್ದಿದೆ.
ಬೈ ಮಾಡಿದ್ದೀವಿ, ಎರಡು ಸೇರಿ ಮಿಕ್ಸ್.
ಒಂದು ವರ್ಷಕ್ಕೆ 5 ಲಕ್ಷದ್ದು, ಒಂದು ಇಲ್ಲಿಂದ 5 ಲಕ್ಷ ರೂಪಾಯಿ ಬರೀ ಒಟ್ಟು ಖಾಲಿ ಆಗುತ್ತೆ ನನಗೆ
ಹಾಂ, 5 ಲಕ್ಷ ರೂಪಾಯಿಗೆ ಒಟ್ಟು ಖಾಲಿ ಆಗುತ್ತೆ. ಬರೀ ಇದು ಇದಕ್ಕೆ ಮಾತ್ರನೇ.
ಇದಕ್ಕೆ ಮಾತ್ರ.
ಹಾಂ,
ನಾನು ಆ ಸಗಣಿ ಮಾರಿದರೆ ಒಂದು 25 ಲಕ್ಷಕ್ಕೆ ಸಗಣಿ ಮಾರ್ಬೋದು. ಬಟ್ ನಾನು ಮಾರಲ್ಲ, ನಾನು ತೋಟಕ್ಕೆ ಯೂಸ್ ಮಾಡ್ತೀನಿ.
ಮಾರ್ಬೋದು, ಬಟ್ ಮಾರಲ್ಲ, ತೋಟಕ್ಕೆ ಯೂಸ್ ಮಾಡ್ತೇನೆ. ಸರ್ ಬನ್ನಿ, ಅದು ದನ ನಮ್ಮ ಇದು ನೋಡೋಣ, ಗಿರ್ರಸುಗಳು ನೋಡೋಣ ಬನ್ನಿ.
ನಾನು ಗಿರ್ರಸು ನೋಡಿ.
ಗಿರ್ರಸುಗಳು ತುಂಬ ಚೆನ್ನಾಗಿದ್ದಾವೆ. ನಾನು ನಿಮಗೆಲ್ಲ ಅಂದರೆ ಗೋಶಾಲೆಯಲ್ಲಿ ಒಂದು ಸಂಸ್ಥೆ ಮಾಡೋದು ಬೇರೆ.
ಹಾಂ, ಗೋಶಾಲೆ ಏನು ಬೇಕಾದರೂ ಮಾಡ್ಬೋದು, ಗೋಶಾಲೆ ಮೇಂಟೈನ್ ಮಾಡೋಕ್ಕೆ
ಹಾಂ, ಈಗ ಹೌದು ಹೌದು. ಮತ್ತು ಈಗ ಒಂದು ಸಂಸ್ಥೆ ಮಾಡಿ ಅದಕ್ಕೆಲ್ಲ ಫಂಡ್ಸ್ ಬರುತ್ತೆ, ಅದಕ್ಕೆ ಎಲ್ಲ ದುಡ್ಡು ಕಾಸು ಬರುತ್ತೆ, ಅದು ಬೇರೆ.
ಫಂಡ್ಸ್ ಬರುತ್ತೆ.
ಬಟ್ ನೀವು ಇಂಡಿವಿಜುವಲಾಗಿ ಮಾಡೋದಿದೆಯಲ್ಲ, this is great.
ಹೌದು ಹೌದು.
ನಿಮಗೆ ನಿಜವಾಗ್ಲೂ ಅದಕ್ಕೋಸ್ಕರ ಇದು ನಾನು ಅರ್ಧ
ಇದು ಹೆಂಗಂದ್ರೆ ಸರ್, ಗೋಶಾಲೆ ಮನೆಯಲ್ಲಿ ಯಾರಾದರೂ ಸತ್ತೋಗಿದ್ರು ಬಂದು ಇಲ್ಲಿ ಕೆಲಸ ಮಾಡ್ಬೇಕು.
ಕೆಲಸ ಮಾಡಬೇಕು.
ಹಸುಗಳದ್ದು ಮಾತ್ರ ಹಂಗೆ.
ಹೌದು ಹೌದು. ಅಲ್ಲ, ಅದು ಅದ್ರ ಊಟ ಕೊಡಲೇಬೇಕು, ಅದು ನೀರು ಕೊಡಲೇಬೇಕು, ಅದನ್ನು ಏನು ನಿಲ್ಸಂಗಿಲ್ಲ, ಕರೀಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು. ಹಾಲು ಕರೀಲೇಬೇಕು, ಕರ ಕುಡಿಸ್ಲೇಬೇಕು, ಕರೀಲಿ ಬೇರೆ ಬೇರೆ ಏನೇನೋ ಪ್ರಾಬ್ಲಮ್ ಆಗ್ತದೆ.
ಇಲ್ಲ ಟೈಮಿಗೆ ಹಾಲು ಕರೆದಿಲ್ಲ ಅಂದರೆ ಅದಕ್ಕೆ ಬೇರೆ ಬೇರೆ ಕಾಯಿಲೆ ಬರುತ್ತೆ. ಅದಕ್ಕೆ ಹಾಲು ಒಂದೊತ್ತಕ್ಕೆ ಹಾಲು ಕರೆದಿಲ್ಲ ಅಂದ್ರೂ ತೊಂದರೆ, ಪ್ರಾಬ್ಲಮ್.
ಹಾಲು ಕರಿಯೋದು ಬಿಟ್ಟರೆ ಏನೋ ಪ್ರಾಬ್ಲಮ್. ಒಂದು ಮಲೆ, ಒಂದು ಟೀತಲ್ಲಿ ಒಂದು ಮಲೆದ ಹಾಲು ಕರಿಯೋದು ಬಿಟ್ಟರೆ ತಿರುಗಿದನಕ್ಕೆಲ್ಲ ಪ್ರಾಬ್ಲಮ್ ಆಗಿರುತ್ತೆ.
ಹಾಂ, ಪ್ರಾಬ್ಲಮ್ ಆಗುತ್ತೆ. ಆ ಸ್ಟಾಕ್ ಇರಬಾರ್ದು, ತೆಗಿಲೇಬೇಕು.
ಸ್ಟಾಕ್ ಇರಂಗಿಲ್ಲ, ತೆಗಿಲೇಬೇಕು ಕಡೆಗೆ.
ಅದರಿಂದ ಏನಾದರೂ ಕಂಪಲ್ಸರಿ ಪ್ರಪಂಚ ಕೆಳಗಡೆ ಬಿದ್ದರೂ ಅದು ಹಾಲು ಕರೀಲೇಬೇಕು.
ಹ್ಞೂ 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 ನೀವು ಒಂದು ಹಸು ಕರ ಹಾಲು ಕುಡಿತಿದೆ ಅಂದ್ರೆ ಸರ್, ಇವಾಗ ಅಲ್ಲಿ ಕಾಣಿಸ್ತದಲ್ಲ ಸರ್, ಅವೆಲ್ಲ ಹಾಲು ಕರಿಯವು.
ಹಾಂ ಹಾಂ, ಹೌದು ಹೌದು.
ಅದನ್ನು ನೀವು ಬರೀ ಕರುಕ್ಕೆ ಕೊಟ್ಟರೆ 2 ಲೀಟ್ರ್ ಕರ ಎಷ್ಟು ಕುಡಿಯುತ್ತೆ?
ಹ್ಞೂ, ಹೌದು ಹೌದು ಹೌದು
ಒಂದು 2 ಲೀಟ್ರ್ ಕೊಡುತ್ತೆ. ನೀವು ಬರೀ ಕರ ಕುಡಿಯೋಕ್ಕೆ ಬಿಟ್ಬಿಡ್ರಿ ಒಂದು 3 ತಿಂಗಳು.
ಹೌದು.
ಆಮೇಲೆ ನೀವು 3 ತಿಂಗಳಾದಮೇಲೆ ಹಾಲು ಕರ್ಕೊಳಕ್ಕೆ ಹೋಗಿ ಹಾಲು ಬರಲ್ಲ ಅದರಲ್ಲಿ.
ಆಗಲ್ಲ, ಬರಲ್ಲ ಬರಲ್ಲ.
ಅದು ಹೆಂಗಂದ್ರೆ ಅದು ಥಿಂಕ್ ಮಾಡುತ್ತೆ, ಓ ನಾನು ಕರ ಕುಡಿದು ಇನ್ನೂ ಇವ್ರಿಗೂ ಕೊಡ್ಬೇಕಂತ ಚೆನ್ನಾಗಿ ಹಾಲು ಡೆವಲಪ್ ಆಗುತ್ತೆ.
ಹೌದು
ಅದು ಮೇಯ್ದು ಚೆನ್ನಾಗಿ ಮೇಯ್ತೈತೆ
ಹೌದು ಹೌದು ಹೌದು. ಅಲ್ಲ, ಇದು ನೋಡಿ, ಇದು ಎಲ್ಲಿಂದ ತಂದ್ರಿ ಸರ್ ಇವೆಲ್ಲ?
ಸರ್. ಈಗ 14 ತಂದಿದ್ದು ಗುಜರಾತಿಂದ.
ಗುಜರಾತಿಂದ ತಂದ್ರಿ 14.
14 ತೊಗೊಂಬಂದಿದ್ದು, ಇವಾಗ 63 ಇದ್ದಾವೆ, 63 ಇದ್ದಾವೆ.
ಹಾಂ, 63. ಓಹೋ, ಅಲ್ಲ 14ನ ನೀವೇ ಡಬಲ್ ಡಬಲ್ ಡಬಲ್
ಆಲ್ರೆಡಿ ಡಬಲ್ ಮಾಡ್ಕೊಂಡು 42 ಮಾರಿದ್ದೀನಿ. ಇದರಲ್ಲಿ 42 ಮಾರಿದ್ದೀನಿ.
ಆಲ್ರೆಡಿ ಮಾರಿದ್ದೀರಾ?
ಒಂದು
ಇದನ್ನು ಇದ್ರ ಗಂಜಲ ನಿಮ್ಮ ಮತ್ತೆ ಸಗಣಿ ಇದನ್ನೇ ನಿಮ್ಮ ತೋಟಕ್ಕೆ ಹಾಕೋದು.
ಸಗಣಿ ತೋಟಕ್ಕೆ ಯೂಸ್ ಮಾಡೋದು ಮೇನ್ ಅದೇ ಪರ್ಪಸ್ಸಿಗೆ ತೊಗೊಂಬಂದಿದ್ದು ಸರ್ ನಾನು.
ಹಂಗಾರೆ ನಿಮ್ಮ ದಾಳಿಂಬೆಗೆ ತುಂಬ ರೇಟ್ ಬರಬೇಕಲ್ಲ ಸರ್, ಹೆಂಗೆ ಸರ್?
ಹಾಂ, ತುಂಬ ಸೈಜು ಸಿಕ್ಕಾಪಟ್ಟೆ ಸರ್. ಅಂದರೆ ನಾನು ಮೆಡಿಸಿನ್ಸ್ ಕಡಿಮೆ ಮಾಡ್ತೀನಿ.
ಸೈಜ್ ಅದೇ ಮೆಡಿಸಿನ್ಸ್ ಕಡಿಮೆ ಮಾಡಿ ಈ ಥರ ಗೋಮೂತ್ರ ಮತ್ತು ಇದನ್ನು ಸಗಣಿ ಯೂಸ್ ಮಾಡೋದ್ರಿಂದ ನಿಮ್ಮ ದಾಳಿಂಬೆಗೆ ಸ್ಪೆಷಲ್ ರೇಟ್ ಬರಬೇಕಲ್ಲ.
ಹ್ಞೂ ಹ್ಞೂ ಸ್ಪೆಷಲ್ ಅದೇ ನಾವು ಎಕ್ಸ್ಪೋರ್ಟ್ ಮಾಡ್ತೀವಲ್ಲ ಸರ್, ರೆಸಿಡ್ಯೂ ಫ್ರೀ ಆಗುತ್ತೆ.
ಎಕ್ಸ್ಪೋರ್ಟ್ ಮಾಡಿ. ಹೌದಾ?
ರೆಸಿಡ್ಯೂ ಫ್ರೀ ದಾಳಿಂಬೆಲಿ ರೆಸಿಡ್ಯೂ ಫ್ರೀ ಮಾಡೋದು ತುಂಬ ಕಷ್ಟ.
ಓಕೆ ಓಕೆ. ಆಮೇಲೆ ಆರ್ಗ್ಯಾನಿಕ್ ಅಂತ ಮಾರ್ಬೋದಾ ನೀವು?
ಆರ್ಗ್ಯಾನಿಕ್ ಅಂತ ಮಾರ್ಬೋದು. ಬೇರೆ ಕಂಟ್ರಿ US ನೀವೆಲ್ಲ ಹೋದರೆ ಎಲ್ಲ ದಾಳಿಂಬೆನೂ ತೊಗೊಳಲ್ಲ ಸರ್, ಇಂಪೋರ್ಟ್ ಮಾಡ್ಕೊಳಲ್ಲ ಅವರು.
ಮಾರ್ಬೋದು. ಹಾಂ, ಹೌದು.
ರೆಸಿಡ್ಯೂ ಟೆಸ್ಟ್ ಮಾಡಿಸ್ತಾರೆ, ಎಷ್ಟು ಕೆಮಿಕಲ್ ಹೊಡೆದಿರ್ಬೇಕು ಅಷ್ಟೇ ಹೊಡೆದಿರ್ಬೇಕು, ಜಾಸ್ತಿ ಮಾಡೋಂಗಿಲ್ಲ, ಫೇಲ್ ಆಗಿಬಿಡುತ್ತೆ
ಹ್ಞೂ, ಹೌದು ಹೌದು. ಜಾಸ್ತಿ ಮಾಡಿದ್ರೆ ಅದು ತಗೊಳ್ಳಲ್ಲ. ಸೊ ನೀವು ಈಗ ಎಷ್ಟು ಲಕ್ಷ ಗೊಬ್ಬರಗಳು ತಗೊತಾ ಇದ್ದೀರಿ ಸ್ಟಾರ್ಟಿಂಗು ಈ ಗೋಶಾಲೆ ಮಾಡಿದ್ಮೇಲೆ?
ಸರ್. ಈಗ ಮಾಡೋಕ್ಕಿಂತ ಮುಂಚೆ 30 ಎಮ್ಮೆ ಇದ್ವು.
ಹಾಂ,
30 ಎಮ್ಮೆ ಇದ್ರೂ ಒಂದು 3 ಲಕ್ಷ 4 ಲಕ್ಷದ ಖರೀದಿ ಮಾಡ್ತಾಯಿದ್ದೆ.
ಕರಿ ಮಾಡ್ತಿದ್ರಿ.
ಹಾಂ, ಆದ್ರೂ ಅದು HFದು ಅದೆಲ್ಲ ಏನು ಚೆನ್ನಾಗಿರ್ತಿರ್ಲಿಲ್ಲ, 2-3 ತಿಂಗ್ಳಿಗೆ ಬರ್ನ್ ಆಗ್ಬಿಡುತ್ತೆ.
ಹಾಂ, 4 ಲಕ್ಷ ಗೊಬ್ಬರ ಇರಲಿಲ್ಲ. ಹೌದೌದು,
ಬಟ್ ಇದು ಹಂಗಲ್ಲ, ಒಂದು ಸತಿ ಹಾಕಿದರೆ ಇದು 3 ವರ್ಷ ತನಕ ಇದ್ರ ಕೆಪಾಸಿಟಿ ಇರುತ್ತೆ ಭೂಮಿಲಿ.
ಭೂಮಿಯಲ್ಲಿ. ಹಾಂ ಹಾಂ ದೇಸಿ ದೇಸಿ ಹಸು.
ದೇಸಿ ನಾಟಿದಲ್ಲ.
ಹಾಂ, ಹೌದು ಹೌದು.
ಆಮೇಲೆ ಗಂಜಲ ಸಿಗ್ತಿರ್ಲಿಲ್ಲ ನನಗೆ, ಗಂಜಲಕ್ಕೋಸ್ಕರ ತಗೊಂಡೆ. ಇವಾಗ ಇದೇ ಒಂದು ನನಗೆ ಒಂದು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಏನು ಮಾಡ್ತಾನೋ ಇಷ್ಟರಲ್ಲೇ ನಾನು ಮಾಡ್ಕೊಳ್ತಿದ್ದೀನಿ.
ಹಾಂ, ಮಾಡ್ಕೊಂತ. ಅಲ್ಲ, ಈಗ ಈ ಗೊಬ್ಬರ ಎಷ್ಟು ಕಮ್ಮಿ ಮಾಡಿದ್ದೀರಾ ತಗೊಳ್ಳೋದು? ಭೂಮಿ ಗೊಬ್ಬರ ಹಾಕೋದು?
ಅಂದರೆ 20 ಲಕ್ಷ ತಗೊಳ್ತಿದ್ದೆ ಸರ್ ನಾನು, 20 ಲಕ್ಷ ಫರ್ಟಿಲೈಸರ್ ತಗೊಳ್ತಿದ್ದೆ.
ಹಾಂ, ಫರ್ಟಿಲೈಸ್ ತೊಗೊತೀನಿ.
ಬರೀ ಗೊಬ್ಬರ ನೆಲಕ್ಕಷ್ಟೇ ಅಲ್ಲ ಸರ್, ಸ್ಪ್ರೇನೂ ಜಾಸ್ತಿ ಆಗ್ತಿತ್ತು.
ಹಾಂ, ಸ್ಪ್ರೇನೇ ಜಾಸ್ತಿ ಆಗಿ
ಇವಾಗ ಇದನ್ನು ಯೂಸ್ ಮಾಡೋಕ್ಕದ್ದಾಗಿದ್ದೆ ನಾನು ಒಂದು 7ರಿಂದ 8 ಲಕ್ಷಕ್ಕೆ ಬಂದೀನಿ.
ಬರೀ ಅಷ್ಟು.
ಇನ್ನೂ ರೆಡ್ಯೂಸ್ ಮಾಡ್ತೀನಿ.
ಇನ್ನೂ ರೆಡ್ಯೂಸ್ ಮಾಡ್ತೀವಿ. ಟೋಟ್ಲಿ ಗೊಬ್ಬರನೇ ಇಲ್ದಿರ ಮಾಡಬೇಕು ನೀವು.
ಇವಾಗ ನಾನು 15 ಎಕರೆ ಮಾಡಿದ್ದೀನಿ ಹೊಸ ದಾಳಿಂಬೆನ, ಒಂದಗಳು ಗೊಬ್ಬರ ಹಾಕಿಲ್ಲ.
ಹಾಂ, ಹಾಕಿಲ್ಲ. ವೆರಿ ಗುಡ್, ವೆರಿ. ನೋಡಿ ಸ್ನೇಹಿತರೆ, ಎಲ್ಲರೂ ಭೂಮಿ ಮೇಲೆ ಇಷ್ಟು ಪ್ರೀತಿ ಇದ್ದರೆ ಭೂಮಿಗೆ ಗೊಬ್ಬರಗಳು 20 ಲಕ್ಷ ರೂಪಾಯಿ ಗೊಬ್ಬರದಿಂದ ಇವ್ರಿಗೆ ಅರಿವು ಬಂದು, ಇಲ್ಲ ಭೂಮಿನ ಕಾಪಾಡ್ಕೋಬೇಕು, ಗೊಬ್ಬರಗಳು ಹಾಕ್ಬಾರ್ದು ಅಂತೇಳಿ ಅವರು ಪೂರ್ತಿ ಆ 20 ಲಕ್ಷನ ಈ ಗೋಶಾಲೆಗೆ ಹಾಕಿ ಈ ಗೋಶಾಲೆಯಿಂದ ಗೊಬ್ಬರ ತೆಗೆದು.
ಆಮೇಲೆ ಸರ್ ಇನ್ನೊಂದು, ನೀವು ಬರೀ ದುಡ್ಡು ಉಳ್ದಿದ್ದು ಹೇಳ್ತಿದ್ವಿ ಅಷ್ಟೇ, ಇಂಡೈರೆಕ್ಟಾಗಿ ಯಾರಿಗೂ ಗೊತ್ತೇ ಇಲ್ಲ.
ಹಾಂ, ಹೌದು ಹೌದು, ಇಂಡೈರೆಕ್ಟಾಗಿ.
ಇದನ್ನು ಹಾಕೋದ್ರಿಂದ ಎಷ್ಟು ಚೆನ್ನಾಗಿ ಕ್ವಾಲಿಟಿ ಬರುತ್ತೆ, ಎಷ್ಟು ಈಲ್ಡ್ ಬರುತ್ತೋ ಯಾರಿಗೂ ಗೊತ್ತೇ ಇಲ್ಲ.
ಹೌದು ಹೌದು, ಗೊತ್ತಿಲ್ಲ ಗೊತ್ತಿಲ್ಲ.
ನೀವು ನೆಲಕ್ಕೆ ಮಾತ್ರ ಫರ್ಟಿಲೈಸರ್ ಹಾಕಕ್ಕೆ ಹೋಗಬೇಡಿ, ಸ್ಪ್ರೇ ಮಾಡ್ಬೋದು ಗಂಜ್ಲನ.
ಆಮೇಲೆ ಸ್ಪ್ರೇನು ಮಾಡ್ತೀರಾ ಇದು ಗಜರಲ್ಲಿ?
ನೀವು ಕೆಮಿಕಲ್ ಬೇಕಾದ್ರೆ ಗಿಡಕ್ಕೆ ಸ್ಪ್ರೇ ಮಾಡ್ಕೊಳ್ಳಿ, ಬಟ್ ನೆಲಕ್ಕೆ ಮಾತ್ರ ಯಾವತ್ತೂ ಇದಾಕಬಾರ್ದು.
ಓಕೆ ಓಕೆ, ಕೆಮಿಕಲ್ ಇದು ಹಾಕ್ಬಾರ್ದು. ಓಕೆ ಓಕೆ.
ಅದು ನೀವು ಕೆಮಿಕಲ್ ತಗೊಂಡು ಕೆಮಿಕಲ್ನೇ ತಿನ್ನಾಕತ್ತೆ
ಇಲ್ಲ, ಗಿಡಕ್ಕೆ ಸ್ಪ್ರೇ ಮಾಡಿಲ್ಲ ಅಂದರೆ ಹುಳ ಗಿಳ ಬರುತ್ತೆ, ಅದರಿಂದ ಏನು ಮಾಡಲೇಬೇಕು.
ಬರುತ್ತೆ, ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ.
ಹೌದು ಹೌದು.
ಬಟ್ ಅಟ್ಲೀಸ್ಟ್ ರೂಟಿಂದ ನಾವೇನು ತಿಂತ ಅದನ್ನ ಮಾತ್ರ ಆರ್ಗ್ಯಾನಿಕ್ಕಾಗಿ ಮಾಡಿದ್ರೆ ಬೆಳಿಬೋದಲ್ಲ.
ಹಾಂ, ಬೆಳಿಬೋದು. ಓಕೆ ಓಕೆ, thank
ಸಡನ್ನಾಗಿ ಆಗಲ್ಲ ಸರ್, ಒಂದು 3 ಇಯರ್ಸ್ ಬೇಕು ಟೈಮು. ಇವಾಗ ನಾನು 8 ವರ್ಷ ಆಯ್ತು ಇದು ಮಾಡಿ, ಒಂದು ನನಗೆ 5 ಇಯರ್ಸ್ ನನಗೇನು ಅಂಥ ರಿಸಲ್ಟ್ ಬರಲಿಲ್ಲ, ಇವಾಗ ನನಗೆ ಗೊತ್ತಾಗ್ತಿದೆ.
3 ಇಯರ್ಸ್ ಬೇಕು. ಹ್ಞೂ, ಈಗ ದಾಳಿಂಬೆ ಮಾಡೋರು ಎಲ್ಲರಿಗೂ ಈ ಥರ ಐಡಿಯಾ ಕೊಟ್ಬಿಟ್ರೆ ನೀವು ದಾಳಿಂಬೆ ಕಬ್ಬು ಎಲ್ಲದಕ್ಕೂ ಮಾಡ್ಬೋದು.
ಎಲ್ಲ ದಾಳಿಂಬೆ ಅಂತಲ್ಲ ಸರ್, ನೀವು ಕಬ್ಬು ಎಲ್ಲದಕ್ಕೂ. ನಂದು ಒಂದು ದಿನಕ್ಕೆ 1,000 ಲೀಟ್ರ್ ಗಂಜಲ ಸ್ಟಾಕ್ ಆಗುತ್ತೆ ಸರ್.
ಹ್ಞೂ,
ಅಂದರೆ 20,000 ಲೀಟರ್ದು ಗಂಜಲ ಸ್ಟೋರೇಜ್ ಐತೆ ನನ್ನ ಹತ್ರ.
1,000. ಓಕೆ ಓಕೆ.
ನಾನು ಒಂದು ಸತಿ ತೋಟಕ್ಕೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದರೆ 3 ದಿನ ಬೇಕು.
ಹಾಂ,
ಒಂದು 20,000 ಲೀಟ್ರು, 15,000 ಲೀಟ್ರು ಬೇಕು ನನಗೆ ಒಂದು ಸತಿ ಹಾಕೋಕ್ಕೆ.
ಹ್ಞೂ,
ಎವ್ರಿ 15 ಡೇಸ್ ಒಂದು ಸತಿ ಹಾಕ್ತೀನಿ, ಕೈಯಿಂದ, ಲೇಬರ್ ಕೈಯಿಂದ ಹಾಕ್ಸ್ತೀನಿ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಸ್ಟೋರೇಜ್ ಇದೆ ನಂದೊಂದು 20,000 ಲೀಟ್ರ್ ಸ್ಟೋರೇಜ್ ಇದೆ.
ಈಗ ಹೆಂಗೆ ಸ್ಟೋರೇಜ್ ಆಗುತ್ತೆ ಅದು? ಅದೇ ಆದಷ್ಟು ಅದು ಹೋಗುತ್ತಾ?
ಅದೇ ಹಂಗೆ ಹೋಗುತ್ತೆ ಸರ್. ಸಗಣಿ ತೊಳೆಯಲ್ಲ ಇವು, ಹಸು ತೊಳೆಯಲ್ಲ ಇವನು ಯಾವ ಹಸುಗಳು ತೊಳೆಯಲ್ಲ, ನೆಲನೂ ತೊಳೆಯಲ್ಲ ಜಾಸ್ತಿ, ಯಾವಾಗ ಒಂದು ಸತಿ ತೊಳಿತೀವಿ.
ಹಾಗೆ ಸ್ಟ್ರೈಟ್ ಹೋಗುತ್ತೆ, ತೊಳೆಯಲ್ಲ ತೊಳೆಯಲ್ಲ. ಹಾಂ ಹಾಂ, ಓಕೆ.
ಅದು ಹಂಗೆ ಹೋಗಿ ತೊಟ್ಟಿಲಿ ಮನೇಲಿ ಹೆಂಗೆ ನೀರಿನ ಸಂಪ್ ಮಾಡ್ತಾರಲ್ಲ ಸರ್, ಆ ಥರನೇ ಸಂಪ್ ಮಾಡಿದ್ದೀನಿ.
ಹಾಂ, ಸಂಪ್ ಮಾಡ್ತೀರಲ್ಲ ಹಂಗೆ ಮಾಡ್ಕೊಂಡು. ಸೊ ಅದರಲ್ಲೇ ಹೋಗಿ ಅದು ಜಾಯ್ನ್ ಆಗುತ್ತೆ.
ಹಾಂ, ಸ್ಟೋರೇಜ್ ಆಗುತ್ತೆ.
ಹಾಂ ಹಾಂ. ಇದು ಆಚೆಗೆ ಬಿಡಲ್ವ ಇವು?
ಆ ಕಡೆ ಹೋಗ್ತದೆ ಸರ್.
ಓ, ಹಂಗೋಗಿ ಓಡಾಡ್ಕೊಂಡು ಬರ್ತವೆ,
ಹಾಂ ಹಾಂ, ಇವು ಆಚೆ ಬಿಟ್ಟರೆ ನಮಗೆ ಲಾಸ್ ಅಲ್ಲ ಸರ್, ಸಗಣಿ ವೇಸ್ಟ್ ಆಗುತ್ತೆ, ಗಂಜಲನೂ ವೇಸ್ಟ್ ಆಗುತ್ತೆ.
ಸಗಣಿ ಆಚೆಗೆ ಹೋಗ್ಬಿಡ್ತವೆ. ಹಾಂ, ಅವಾಗಿನ ಸ್ವಲ್ಪ ದೊಡ್ಡ ಜಾಗ ನೋಡಿ ಪ್ಲಾನ್ ಮಾಡ್ಬೇಕು ಇವಾಗ ಮಾಡೋದು.
ಪ್ಲ್ಯಾನ್ ಮಾಡ್ಬೇಕು ಸರ್.
ಹ್ಞೂ,
ಇವಾಗ ಇನ್ನೊಂದಿದೆ ಸರ್, ಅಲ್ಲಿ ಇಲ್ಲೇ ಎದುರುಗಡೆ ಇದೆ.
ಇದು ತುಂಬ ಹಳೇದು ಅದು. ಅದು ಅಂದರೆ ಅದೇ ಕ್ರಾಸ್ ಆಗುತ್ತಾ?
ಹಾಂ, ತುಂಬ ಹಳೆ ಸರ್.
ಇಲ್ಲೇ ಕ್ರಾಸ್ ಮಾಡ್ತಾರಾ ಇಲ್ಲ ನೀವು 7 ಕೊಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ನಾವು ಚೇಂಜ್ ಮಾಡ್ತೀವಿ ಸರ್ ಬ್ರೀಡಿಂಗು.
ಹಾಂ, ಓಕೆ
ಎರಡಿದೆ ಬುಲ್ಲು, ಅದಕ್ಕೆ ಆ ಬುಲ್ ಯೂಸ್ ಮಾಡ್ತೀನಿ.
ಓಕೆ.
ಬಟ್ ಇದು ಮೊಮ್ಮಗ ಸರ್, ಇದು ಯೂಸ್ ಮಾಡೋಂಗಿಲ್ಲ, ಇನ್ಬ್ರೀಡಿಂಗ್ ಆಗುತ್ತೆ.
ಓಹೋ ಓಹೋ ಹೋ, ಓಕೆ ಓಕೆ ಓಕೆ. ಹ್ಞೂ
ಅಲ್ಲೊಂದಿದೆ ನೋಡಿ ಸರ್ ದೊಡ್ಡದು.
ಹಾಂ, ಅದೇ ಹೇಳೋದು. ಓಕೆ,
ಇವನೊಬ್ಬ ಹೌದು ಸರ್. ಏ ಲಕ್ಷ್ಮಣ ಎದ್ದಾ, ಏಯ್
ಇರಲಿ ಇರಲಿ, ಮಲಗಿ ಮಲಗಿ ಪಾಪ, ಬನ್ನಿ ಮಲಗಲಿ ಬಿಡಿ ಪಾಪ, ಅವರು ಡಿಸ್ಟರ್ಬ್ ಮಾಡೋದು ಬೇಡ.
ಇದು ಒಂದು ಹೌದು ಸರ್, ಅದೊಂದು ಹೌದು, ಇನ್ನೂ ಒಂದಿದೆ.
ಹಾಂ, ನೋಡಿ ಇದು ಲಕ್ಷ್ಮಣ ಅಂತ ಈಗ ನೋಡಿ ಚೆನ್ನಾಗಿದೆ, ಕೆಳಗಡೆ ತೋರಿಸಮ್ಮ.
ಒಂದು 4 ಇಯರ್ಸ್ ಸರ್,
ಅದು ಲಕ್ಷ್ಮಣ, ಅದು 4 ಇಯರ್ಸಾ?
4 ಇಯರ್ಸ್ ಸರ್ ಒಂದು.
ಹಾಂ, ಅದ್ರ ಮೊಮ್ಮಗ.
ಆದರೂ ಮೊಮ್ಮಗ.
ಹಾಂ ನೋಡಿ, ಅದ್ರದ್ದು ಮೊಮ್ಮಗ ಇದು. ಹಾಂ, ಅದರದ್ದು ಮೊಮ್ಮಗ ಇದು.
ಬಟ್ ಅಲ್ಲೊಂದಿದೆ ನೋಡ್ರಿ ಸರ್, ಮೈಲಾರಿ ಅಂತ.
ಹಾಂ ಹಾಂ ಹಾಂ, ಮೈಲಾರಿ.
ನೋಡಿ, ಎಲ್ಲ ಮೈಲಾರಿ ಅಂತ ಅಲ್ಲೊಂದಿದೆ.
ಅದೇನು ಫುಡ್ ಇದ್ರ ಫುಡ್ ಏನು ಇಡಲ್ಲ.
ಹಾಂ, ಆ ಗೋಪುರ ಇದೆಯಲ್ಲ, ಇದು ಅದು ಆ ಥರದ್ದು ಮೈಲಾರಿ, ಅದು ಗೋಪುರ ಇರೋದು.
ಹಾಂ ಹಾಂ, ಬಟ್ ಅದು ಇದು ಏನು ಇಡಲ್ಲ ಸರ್, ಫುಡ್ ಏನು ಹಾಕಲ್ಲ ಜಾಸ್ತಿ.
ಹ್ಞೂ, ಓಕೆ, ಊಟೆಲ್ಲ ಡೆವಲಪ್ ಆಗಿದೆ ನೋಡಿ.
ಹೊಟ್ಟಲ್ಲೇ ಇಷ್ಟು ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ. ಇದು ರಾಗಿ ಹುಲ್ಲು ಸರ್, ಇದು ಒನ್ ಟೈಮ್ ರಾಗಿ ಹುಲ್ಲು ಹಾಕಿ
ಈಗ ಯಾವ ಬೆಳೆನಾಗಲಿ ರೈತರು ಭೂಮಿನ ಕಾಪಾಡ್ಕೋಬೇಕು.
ಕಾಪಾಡು ಹಾಕಿ ಹೋಗಿದೆ ಸರ್, ಆಲ್ಮೋಸ್ಟ್ ಆಲ್ 70% ಡೆಡ್ ಆಗಿದೆ.
ಫರ್ಟಿಲೈಸರ್ಸ್ ಹಾಕ್ತೀರಾ, ಏನಾದರೂ ಮಾಡಿ ಭೂಮಿ ಹಾಳೆ 70% ಡೆಡ್ ಆಗಿದೆ ಭೂಮಿ. ಆಮೇಲೆ ಇದೇನು ಗೊತ್ತಾ, ಈಗ ನಮ್ಮ ಕಡೆ ಹೊಸ್ದಾಗಿ ಏನಾಗಿದೆ, ಈ ಕೇರಳದಿಂದ ಬಂದುಬಿಟ್ಟು ಲೀಸಿಗೆ ತಗೊಂಡ್ಬಿಟ್ಟು ರೈತರ ಹತ್ರ ಒಂದು ಬೋರ್ ಗೀರು ಅವರೇ ಸಿಕ್ಕಷ್ಟು ಖರ್ಚು ಮಾಡಿಬಿಡ್ತಾರೆ.
ಹಾಂ ಸರ್.
ಬೋರ್ ಹಾಕಿ ಶುಂಠಿ ತಗೊಂಡ್ಬಿಟ್ಟು ಶುಂಠಿ ಮಾಡಿಬಿಟ್ಟು 1-2 ವರ್ಷ ಭೂಮಿ ಬಿಟ್ಟು ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಆಮೇಲೆ 10 ವರ್ಷ ಬೆಳೆ ಬರಲ್ಲ ಒಂದು ಅದರಲ್ಲಿ.
ಅಂದರೆ ಸರಿಯಾಗಿ ಗೊಬ್ಬರ ಹಾಕಿರ್ತಾರೆ ಸರ್.
ನಿಜನಾ ಸರ್?
ಹೌದು, ನೀವು ಲೀಸ್ ಭೂಮಿ ಅಂದಾಗ ನೀವು ಅದ್ರ ಭೂಮಿ ಹಾಳಾಗುತ್ತೆ, ಕಳ್ಳನಾಶ ಉಪ್ಪು ಹಾಕ್ತಾರೆ, ಕಳ್ಳನಾಶಕ ಹೊಡಿತಾರೆ.
ಇಲ್ಲ, ಉಪ್ಪು ಹಾಕ್ತಾರಂತೆ. ಉಪ್ಪು ಹಾಕ್ಬಿಟ್ರೆ ಹಾಂ,
ನೀವು ಒಂದ್ಸತಿ ಕಳ್ಳನಾಶಕ ಹೊಡೆದ್ರೆ ಮುಗೀತು ಅದು.
ಇಲ್ಲ, ಇದು ಶುಂಠಿ ಖಾರ ಅಲ್ವಾ, ಶುಂಠಿ ಮಾಡಿಬಿಟ್ರೆ ಮತ್ತೆ 3 ವರ್ಷ 4 ವರ್ಷ ಬೆಳೆನೇ ಬರಲ್ವಂತೆ.
ಹ್ಞೂ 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 ಅಯ್ಯೋ. ಹ್ಞೂ
ಸೊ ಅದಕ್ಕೆ ನಮ್ಮ ಕಡೆ ಮೈಸೂರು ಕಡೆ ನಮ್ಮೂರ ಕಡೆ ಎಲ್ಲ ಕೇರಳದಿಂದ ಬರೋದು.
ಹ್ಞೂ
ಆ ಕೇರಳದಲ್ಲಿ ಭೂಮಿ ಯಾರು ಕೊಡಲ್ಲ ಶುಂಠಿಗೆ, ಇಲ್ಲಿ ಫ್ರೀಯಾಗಿ ಸಿಗುತ್ತೆ 5,000 10,000ಕ್ಕೆ.
ಕೊಡಲ್ಲ ಕೊಡಲ್ಲಲ್ಲ. ಹ್ಞೂ ಲೀಸು ಲೀಸ್.
ಹ್ಞೂ, ಒಂದು 30 ಎಕರೆ ಮಾಡೋದು ಫ್ಲಾಟು ಅವರೇ ಬೋರ್ ಹಾಕ್ಸ್ಬಿಡ್ತಾರೆ.
ಹಾಂ ಹಾಂ, ಎಲ್ಲ ಮಾಡಿ 2 ವರ್ಷ ಬೆಳೆದು ಬಿಟ್ಟು.
ಬೋರ್ ಹಾಕ್ಸ್ಬಿಟ್ಟು ಜನ್ರೇಟರ್ ಇಟ್ಟು ಬೋರ್ ಹಾಕ್ಸಿ ಭೂಮಿಲಿರೋ ನೀರೆಲ್ಲ ತೆಗೆದು 1 ವರ್ಷ 2 ವರ್ಷ ಫುಲ್ ಶುಂಠಿ ತೊಗೊಂಬಿಟ್ಟು ಮಾರ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ ಹೌದು,
ನೋಡಿ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಅಮಾಯಕರಂದರೆ ಗೊತ್ತೇ ಇಲ್ಲ ಜನರಿಗೆ.
ಗೊತ್ತೇ ಇಲ್ಲ ಸರ್ ಯಾರಿಗೂ.
ಭೂಮಿನ ಹಾಳು ಮಾಡೋಕ್ಕೆ ಬೇರೆ ಸ್ಟೇಟ್ದಿಂದ ಬರ್ತಾರೆ.
ತುಂಬ ಹಾಳಾಗಿದೆ ಸರ್ ಭೂಮಿ.
ಹಾಂ, ಭೂಮಿ ಹಾಳು.
ಇವಾಗ 90% ಜನ ಕಳ್ಳನಾಶಕ ಹೊಡಿತಾರೆ.
ಹೌದೌದು, ಹೌದಿಲ್ಲ.
ನಾನಂತೂ ಇದುವರೆಗೂ ಒಂದು ಸತಿ ಹೊಡೆದಿಲ್ಲ, ನಾನು ಹೊಡೆಯಲ್ಲ ಅದನ್ನು.
ಈಗ ನಿಮ್ಮ ಥರನೇ ಎಲ್ಲ ಯೂತು ಹಂಗೆ ಆಗಲಿ ಎಲ್ರಿಗೂ.
ಹಂಗೆ ಆಗ್ಬೇಕು. ಏನಾಗುತ್ತೆ ಅಂದರೆ ಸರ್ ನನಗೆ,
ಈಗ ನಿಮ್ಮ ಹತ್ರ ಯಾರನ್ನ ಗಿರ್ರಸ್ಸು ಬೇಕು ಅಂದರೆ ಕೊಡ್ತೀರಾ?
ಹಾಂ ಕೊಡ್ತೀನಿ ಸರ್, ಕೊಡ್ತೀನಿ.
ಕೊಡ್ತೀರಲ್ವ?
ಒಂದು ವರ್ಷಕ್ಕೆ ಏಪ್ರಿಲ್ ಮೇ ರೈತರಿಗೆ ಸರ್.
ಯಾರನ್ನ ರೈತರಿಗೆ ಏಪ್ರಿಲ್ ಮೇ ಅಲ್ಲಿ 1 2 3 ಹಾಂ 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 ಕೊಡಲ್ಲ ರೈತರಿಗೆ.
ಏಪ್ರಿಲ್ ಮೇ. ನಾನು ಗೂಳಿ ಕೂಡ ನೋಡ್ರಿ ಇವು ಎಕ್ಸ್ಟ್ರಾ ಇದೆ ನನ್ನ ಹತ್ರ, ಬಟ್ ನಾನು ಅವನ್ನ ಯಾರಿಗೂ ಕಟ್ ಮಾಡೋಕೆ ಕೊಡಲ್ಲ, ರೈತರಿಗೆ ಮಾತ್ರ. ಹಾಂ, ಇಲ್ಲ ಯಾವ್ದಾರ ಹಳ್ಳಿಲಿ ಗೂಳಿ ಬಿಡ್ತಾರಲ್ಲ ಸರ್, ಆ ಥರ ಇದ್ದರೆ ಫ್ರೀ ಕೊಡ್ತೀನಿ.
ಈಗ ಯಾರನ್ನ ಈ ಥರ ಹೌದು ಫ್ರೀ ಕೊಡ್ತೀರಿ.
ಹ್ಞೂ
ಹ್ಞೂ, ಆ ಥರ ನಮಗೆ ತುಂಬ ಜನ ಕೇಳ್ತಾರೆ ನಮಗೊಂದು ಗಿರ್ರಸ್ಸು ಬೇಕು ಅಂತ. ನಮ್ಮದು ಗೋಶಾಲಾದಿ ನಾನು ವಿಡಿಯೋ ಮಾಡಿದ್ನಲ್ಲ, ನನಗೆಲ್ಲರೂ ಫೋನು ನಮ್ಗೆ ಹಸು ಬೇಕು ನಮ್ಗೆ ಹಸು ಬೇಕು ಅಂತ.
ಕೊಡ್ತೀನಿ ಸರ್, ಏಪ್ರಿಲ್ ಮಂತಲ್ಲಿ ಕೊಡ್ತೀನಿ. ಹಾಂ ಹಾಂ, ಕೊಡಲ್ಲ ಕೊಡಲ್ಲ ಸರ್, ಗೋಶಾಲೆಯಲ್ಲಿ ಕೊಡಲ್ಲ, ನಾನು ಕೊಡ್ತೀನಿ.
ಅವ್ರು ಕೊಡೋದಿಲ್ಲ, ಗೋಶಾಲೆ ಅವ್ರು ಕೊಡಲ್ಲ. ಸೊ ಅದಕ್ಕೆ ನಮ್ಮ ದಿನೇಶ್ ಅವ್ರು ಕೊಡ್ತಾರೆ. ನೆಕ್ಸ್ಟ್ ಯಾರನ್ನ ಬೇಕು ಅಂದಾಗ ನಾನು ನಂಬರ್ ಹಾಕಿರ್ತೀನಿ,
ಹಾಂ ಹಾಂ,
ಅದನ್ನು ಇದು ಮಾಡೋಣ. Okay sir, okay, thank you.
okay sir.
ಇದು ನೋಡೋಕ್ಕೆ ತುಂಬ ಖುಷಿ ಇದೆ ನೋಡಿ.
ಇವೆಲ್ಲ ಹಾಲು ಕರೆಯೋ ಸರ್. ಇವು
ಅಲ್ಲಲ್ಲ, ಇಲ್ಲಿದ್ರೇ ಒಂಥರ ಈಸಿಯಾಗಿ ಬ್ರೀತ್ ಆಗುತ್ತೆ.
8 ಗಂಟೆವರೆಗೆ ಇಲ್ಲೇ ಇರ್ತೀನಿ ಸರ್. ನನ್ನ ಮಗ 3 ಗಂಟೆ ಬರ್ತಾನೆ, 6 ಗಂಟೆ ತನಕ ಇಲ್ಲೇ ಸಗಣಿ ಅಂದು ಏನೇನು ಕೆಲಸ ಮಾಡಬೇಕು ಸುಮ್ಮನೆ ಮಾಡ್ತಿರ್ತಾನೆ ಚಿಕ್ಕ ಹಾಂ
ಹ್ಞೂ, ಬ್ರೀತು. ಹಾಂ ಸರ್, ಏನಿಲ್ಲ, ನಿಮಗೆ ಕ್ಯಾನ್ಸರು ಫಸ್ಟ್ ಸ್ಟೇಜ್ ಸೆಕೆಂಡ್ ಸ್ಟೇಜಲ್ಲಿ ಇರೋರು ಇಲ್ಲಿ ಬಂದು ಇದ್ರ ಸೇವೆ ಮಾಡಿಕೊಂಡು 3 ತಿಂಗಳು ಇರಲಿ ಸರ್, ಪಕ್ಕ ಪಕ್ಕ ವಾಸಿ ಆಗ್ಬಿಡುತ್ತೆ.
ಸರ್. ಈ ಕೆಲಸ ಮಾಡೋರು ಇಬ್ಬರು ಹೆಂಗೆ ಅಂದರೆ ಕೆಲಸ ಮಾಡೋರು ಇಲ್ಲ ಬರ್ತಾರೆ 3 ಗಂಟೆಗೆ, ಅವರಿಬ್ಬರು ಪಾಪ ಈ ಮಾಡಬಾರ್ದು ಚಟ ಎಲ್ಲ ಮಾಡೋರು.
ಹ್ಞೂ ಹ್ಞೂ ಅಷ್ಟು ಬಿಟ್ಬಿಟ್ಟವ್ರೆ, ಕುಡಿಯೋದು ಗಿಡಿಯೋದು ಏನಿಲ್ಲ ನೋಡ್ರಿ.
ಇಲ್ಲಿ ಬಂದಿಂದ ಅಷ್ಟು ಬಿಟ್ಬಿಟ್ರು, ಏನೂ ಇಲ್ಲ ಇವಾಗ. ಅದು ಕುಡಿದ್ರೆ ಒಂದು ಗೂಳಿ ಸೇರಿಸ್ತಿರ್ಲಿಲ್ಲ ಅವನ್ನ, ಅವನು ಅದು ಹೆಂಗೆ ಬಿಟ್ನೋ ಗೊತ್ತಿಲ್ಲ, ಟೋಟಲಿ ಬಿಟ್ಬಿಟ್ಟ.
ಹಾಂ ಹಾಂ, ಆ ಕುಡಿದ್ರೆ ವಾಸನೆ ಗುಳಿ ಗೊತ್ತಾಗ್ಬಿಡೋದು.
ಈ ಪ್ಲೇಸಿಗೆ ಬಂದಮೇಲೆ ಗೊತ್ತಾಗ್ಬಿಡುತ್ತೆ. ಗುದ್ಬಿಡು, ಒಂದು ಸತಿ ಗುದ್ದಿತ್ತು, ಅದಾದಮೇಲೆ ಒಂದು ವರ್ಷ ಆದಮೇಲೆ ಕುಡಿತಿದ್ದ, ಬಿಟ್ಟಾನೆ.
ಹಾಂ
ಇವಾಗ 3 ವರ್ಷದಿಂದ ಬಿಟ್ಟಿದ್ದಾನೆ.
ನೋಡಿ, ಯಾರನ್ನ ಎಣ್ಣೆ ಬಿಡಿಸ್ಬೇಕು ಅಂದ್ರೆ ಇಲ್ಲಿ ಕರ್ಕೊಂಬನ್ನಿ, ನಮ್ಮ ಗೂಳಿ ಹತ್ರ ಗಮನಿಸ್ತೀವಿ.
ಇಲ್ಲಿ ಕರ್ಕೊಂಬಂದು ಗೂಳಿ ಹತ್ರ ಸರ್, ಇಲ್ಲಿ ಬಂದು ನೀವೇನಾದ್ರೂ ಇಲ್ಲಿ ಕೆಲಸ ಮಾಡಿದರೆ ಬಟ್ ಬೇರೆ ಎದ್ರ ಮೇಲೆ ಇಂಟ್ರೆಸ್ಟೇ ಇರಲ್ಲ, ಇಲ್ಲೇ ಇರ್ಬೇಕಪ್ಪ ಅಂತ.
ಅದೇ ಅದೇ, ಹೌದೌದು, ನಿಜ
ನಾನು ಸಾಯಂಕಾಲ 8 ಗಂಟೆವರೆಗೆ ಇಲ್ಲೇ ಇರ್ತೀನಿ, ಸುಮ್ಮನೆ ಚೇರ್ಕೊಂಡು ಕೂತ್ಕೊಂಡಿರ್ತೀನಿ.
ನಿಜ ನಿಜ, ಕರೆಕ್ಟ್. ನೋಡಿ, ಯಾರನ್ನ ಎಣ್ಣೆ ಹೊಡೆಯಂಗಿದ್ರೆ ಕರ್ಕೊಂಬನ್ನಿ, ಇಲ್ಲಿ ಬಿಡೋಣ, ನಮ್ಮ ಗೂಳಿ ಐತಿ ಇಲ್ಲಿ, ಗುಮ್ಮಿಸಿದ್ರೆ.
ಅಲ್ಲೇ ಐತೆ ನೋಡ್ರಿ ಸರ್ ಅದು ಲಾಸ್ಟು.
ಹ್ಞೂ, ಆ ಲಾಸ್ಟ್ದು. ಹಾಂ, ಅದೇ ಅದೇ ಹತ್ರ ಏನೋ ಹೇಳಿದ್ರಲ್ಲ.
ಹಾಂ, ಮೈಲೇರಿ ಸರ್.
ಮೈಲಾರಿ ಮೈಲಾರಿ, ನಮ್ಮ ಮೈಲಾರಿ ಕೈಲಿ ಗುಮ್ಮಿಸ್ತೀವಿ. ಯಾರನ್ನ ಎಣ್ಣೆ ಬಿಡ್ಬೇಕಂದ್ರೆ ಕರ್ಕೊಂಬನ್ನಿ ಇಲ್ಲಿಗೆ. ಓಕೆ, ನೋಡಿ ಹುಡುಗರೆಲ್ಲ ಕೆಲಸ ಬಿಟ್ಬಿಡೋರು.
ಇವೆಲ್ಲ ನೋಡಿ ಸರ್, ಇವೆಲ್ಲ ಒಂದು 3 to 4 ಡೇಸ್ ಇಂದ ಕರು ಆ ಕಡೆ ಆಲ್ರೆಡಿ ಮೇವು ತಿನ್ನಕ್ಕೆ ಸ್ಟಾರ್ಟ್ ಮಾಡೈತೆ, ಮೇವು ತಿನ್ನಕ್ಕೆ ಸ್ಟಾರ್ಟ್ ಮಾಡೈತೆ ಸರ್ ಅದು 3 to 4 ಡೇಸಿಗೆ.
ಹಾಂ, ಹೌದು, ಆ ಕಡೆದಾ ಚಿಕ್ಕರದು? ಅದು ತೋರಿಸು, ಚಿಕ್ಕರು ತೋರಿಸಮ್ಮ. 4 ಡೇಸ್ಗೆ.
ಹಾಂ,
ಹಾಂ, ವೆರಿ ಗುಡ್. ಹಾಂ, ನಮ್ಮ ಅದು ಕಲಿಸಿರೋದು ಅದಕ್ಕೆ ಅಲ್ವಾ?
ಅಂದರೆ ಈ ದೇಸಿ ಹಸುಗಳು ಸರ್ ಸ್ಟ್ರಾಂಗ್ ಜಾಸ್ತಿ, HF ಥರ ಅಲ್ಲ.
ಹೌದು, ಸ್ಟ್ರಾಂಗ್ ಜಾಸ್ತಿ. ಹೌದು ಹೌದು ಹೌದು, ತುಂಬ ಸ್ಟ್ರಾಂಗ್ ಇದು. ಇದಕ್ಕೆ ಚರ್ಮ ಸ್ಮೂತ್ ಇರುತ್ತೆ, ಬಟ್ ಭಯಂಕರ ಸ್ಟ್ರಾಂಗ್ ಇರುತ್ತೆ.
ಆಮೇಲೆ ಸ್ನಾನ ಮಾಡಿಸಿದ್ರೆ ಎಷ್ಟು ಕ್ಲೀನಾಗಿದೆ ನೋಡಿರಿ ಸರ್.
ಹೌದು ಹೌದು ಹೌದು. ಅಲ್ಲ, ಬಿಸಿಲಿಗೆ ಬಿಡಬೇಕಲ್ಲ, ಅದು ಬಿಡ್ತಾರಲ್ಲ?
ಬಿಡ್ತೀವಲ್ಲ ಸರ್, ಈಗ ಹೋಗ್ತವೆ ಹೊರಗಡೆ ಅಲ್ಲಿ, ಅವೇ ಹೋಗ್ತವೆ.
ಹಾಂ ಹಾಂ, ಅವೇ ಹೋಗ್ತವೆ ಆಟೋಮೆಟಿಕ್. ಬಿಸಿಲು ಬೇಕಂದರೆ ಹೋಗ್ಬಿಡ್ತವೆ.
ಹ್ಞೂ
ಹಾಂ ಹಾಂ ಹಾಂ, ಸರಿ ಸರಿ, ಒಳ್ಳೇದು.
ಯಾವನು ಕಟ್ಟಾಕಲ್ಲ ಸರ್. ನೀವು ಇಷ್ಟು ಅಬ್ಸರ್ವ್ ಮಾಡಿರೋ ಒಂದು ಹಸನ ಅವು ಗೂಳಿಗಳು ಮಾತ್ರ ಎರಡು ಕಟ್ಟಾಕ್ತೀನಿ, ಇನ್ನಿದ್ದವು ಯಾವಾಗಲೂ ಹಾಲು ಕರಿಬೇಕಾದ್ರೂ ಕಟ್ಟಾಕಲ್ಲ.
ಹೌದು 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 ಹೌದು, ಕಟ್ಟಾಕಲ್ಲ. ಹ್ಞೂ, ಒಳ್ಳೇದು. Thank you Dinesh. ಇದೆ ಇಲ್ಲ ಟ್ಯಾಂಕ್ಗಳು ಹಾಲ್ದಾ?
ಇದು ಮಜ್ಜಿಗೆ ತಗೊಂಬರ್ತೀವಿ.
ಇಲ್ಲ ಮಿಷಿನರಿ ಇಟ್ಕೊಂಡಿದ್ದೀರಾ ಎಲ್ಲ?
ಹಾಂ, ಎಲ್ಲ ಮಜ್ಜಿಗೆ ಮಾಡೋಕ್ಕೆ ಮಿಷಿನ್ ಸರ್. ಇಲ್ಲಿ ಮಜ್ಜಿಗೆ ತಗೊಂಬರ್ತೀವಿ ಇವಕ್ಕೆ
ಮಜ್ಜಿಗೆದಾ? ಹಾಂ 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 ಹಾಂ. ಇದೇನು ಮಜ್ಜಿಗೆನಿದು?
ಮಜ್ಜಿಗೆ ಸರ್ ಹಸುಗಳಿಗೆ ಹಾಕ್ತೀವಿ ಸರ್ ಕುಡಿಯೋಕ್ಕೆ.
ಏನಕ್ಕೆ ಮಜ್ಜಿಗೆ? ಹೌದಾ?
ಆಮೇಲೆ ಒಂದು ಇದನ್ನು ಒಂದು ಬಾನಿಗೆ ಹಾಕ್ತೀವಿ ಹಸುಗಳು ಕುಡಿಯೋಕ್ಕೆ.
Okay okay.
ಒಂದು ನಮ್ಮದು ಇದು ಇದೆಲ್ಲ ಜೀವಾಮೃತ ಮಾಡ್ತೀವಲ್ಲ ಅದ್ರಕ್ಕೆ ಹಾಕ್ತೀವಿ ದಿನ.
ಹಾಂ, ಜೀವಾಮೃತಕ್ಕೆ ಅದಕ್ಕೆ ಹಾಕ್ತೀರ ನೀವು. ಅಲ್ಲಿ ಬೆಣ್ಣೆ ತೆಗೆದಿರೋದು ತುಪ್ಪ ಮಾಡ್ತಾಯಿದ್ದೀರಾ ನೋಡಿ.
ಹಾಂ ಹಾಂ, ನೋಡಿರಿ ಇದರಲ್ಲಿ ಬೆಣ್ಣೆನೂ ಇದೆ ಇನ್ನು.
ಹಾಂ, ಬೆಣ್ಣೆ ಇದೆ ನೋಡಿ. ಹಾಂ ಹಾಂ ಹಾಂ, ಚೆನ್ನಾಗಿದೆ, ಚೆನ್ನಾಗಿದೆಲ್ಲ, ಸಖತ್ತಾಗಿದೆ ನೋಡ್ರಿ.
ಹ್ಞೂ ಬೇಡ ಸರ್, ತಿನ್ನೋದೇನು ಬೇಡ, ಮುಟ್ಟು ನೋಡ್ರಿ.
ತಿನ್ನೋದು ಬೇಡ, ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ.
ಹಾಂ, ಅಂದರೆ 4 ಆಗುತ್ತೆ ಸರ್, 4 ಆಗುತ್ತೆ.
ಹಾಂ, ಚೆನ್ನಾಗಿದೆ ಬೆಣ್ಣೆ.
ಬೆಳಗ್ಗೆ 2 ಹಾಕ್ತೀವಿ, ಸಾಯಂಕಾಲ 2 ಹಾಕ್ತೀವಿ
ಇದನ್ನು ನೋಡಿ, ಈ ಬೆಣ್ಣೆ ಏನು ಆಯಿಲ್ ಬೇಡ, ಈ ಬೆಣ್ಣೆ ತೆಗೆದು ಸುಮ್ಮನೆ ಒಗ್ಗರಣೆಗೆ ಹಾಕ್ಕೊಂಡು ಉಪ್ಪಿಟ್ಟು ಮಾಡ್ಕೊಂಬಿಟ್ರೆ ಸಖತ್ತಾಗಿರ್ತದೆ.
ಸರ್. ಇದನ್ನು ನೀವು ಬೆಂಗಳೂರಲ್ಲಿ ಇದನ್ನು ನೀವು ಬೆಂಗಳೂರಲ್ಲಿ ಕೊಟ್ಟರೆ ಒಂದು 100-150 ಜನ, ಅಂದರೆ 1,000 ಜನಕ್ಕೆ ಮಜ್ಜಿಗೆ ಆಗುತ್ತೆ.
ಹಾಂ ಹ್ಞೂ ಹ್ಞೂ ಸುಮ್ಮನೆ ಹಿಂಗೆ ನೋಡಿ, ಫೇಸ್ಗೆ ಹಾಕ್ಕೊಂಬಿಟ್ರೆ ಸಾಕು.
ಇದು
ಹಿಂಗೆ ಹಿಂಗೆ ಹಾಕ್ಕೊಂಬಿಟ್ಟು ಹಿಂಗೆ ಫಸ್ಟ್ ಕ್ಲಾಸ್ ನೋಡಿ, ಹಿಂಗೆ ಹಾಕ್ಕೊಂಡ್ರೆ ಸಖತ್ತಾಗಿ ಸ್ಕಿನ್ ಎಲ್ಲ ಯಾವ ಕ್ರೀಮು ಬೇಡ, ಯಾವುದು ಬೇಡ ನೋಡಿ, ಫಸ್ಟ್ ಕ್ಲಾಸ್ ಆಗಿದೆ.
ಭಾಳ ಒಳ್ಳೆ ಸರ್ ಇದು. ಹಾಂ,
ಈಗ ನೋಡಿ, ಹಿಂಗೆ ಹಾಕೊಂಬಿಟ್ಟು ಉಜ್ಕೊಂಬಿಟ್ಟು ಒಂದು 10 ನಿಮಿಷ ಬಿಟ್ಬಿಡ್ರಿ ಬಿಸಿಲಿಗೆ, ಸಖತ್ತಾಗಿರ್ತದೆ, ಶೈನ್ ಬಂದ್ಬಿಡುತ್ತೆ.
ಬಿಸಿಲಿಗೆ ಸರ್.
ನಾನು ಹಾಕ್ಕೊತಿದ್ದೆ ಅವಾಗ, ಅದು ಯಾವುದೋ ಅಂಗಡಿಯಲ್ಲಿ ಸಿಗೋದು ಬೆಣ್ಣೆ.
ಹಾಂ ಸರ್, ಬೆಣ್ಣೆ ಮಾತ್ರ ಎಲ್ಲಿ ಬೇಕಲ್ಲಿ ತಗೊಳಂಗಿಲ್ಲ, ಹೆವಿ ಡೇಂಜರ್.
ಹಾಂ, ಅದೇ ಅದೇ, ತುಂಬ ಡೇಂಜರ್.
ಟೆರಿಫಿಲಿನ್ ಅಂತ ಬರುತ್ತೆ, ನಿಮ್ಗೆ ಗೊತ್ತೇ ಆಗಲ್ಲ ಬೆಣ್ಣೆ ಟೆಸ್ಟ್ ಮಾಡ್ತಿದ್ರು.
ಹೌದು ಹೌದು ಹೌದು, ಅದೇನೋ ಹಂದಿ ಫ್ಯಾಟ್ ಹಾಕ್ತಾರಂತೆ, ಹಂದಿ ಫ್ಯಾಟ್ದು.
ಹ್ಞೂ ಹ್ಞೂ
ಹ್ಞೂ ನೋಡಿ ಎಷ್ಟು ಬರ್ತದೆ ಇದರೆಲ್ಲ. ಅದು ತುಪ್ಪ ಅಂದರೆ ಬೆಣ್ಣೆ ತೆಗೆದು ಅದು ಮತ್ತೆ ಅದನ್ನು ಕಾಯಿಸ್ತೀರಾ?
ಬೆಣ್ಣೆ ತೆಗ್ದಿರ ಸರ್? ಹಾಂ, ಬೆಣ್ಣೆ ಕಾಯಿಸಿ 40 ಡೇಸ್ ಬುಕ್ಕಿಂಗ್ ನಡೀತಿದೆ ಸರ್ ನಮ್ದು ಇವಾಗ ತುಪ್ಪ.
ಹಾಂ ಹಾಂ ಹಾಂ. ತುಪ್ಪ ಎಷ್ಟು ರೇಟ್ ಎಷ್ಟು ಅದು ತುಪ್ಪದು?
ಹಾಂ, ತುಪ್ಪ 3000 ಸರ್, ಬೆಣ್ಣೆ 2000, ಹೋಮ್ delivery.
ಬೆಣ್ಣೆ 2000, Home delivery.
ಹ್ಞೂ
Okay okay, ಈ ಕಡೆ ಬಮ್ಮ, ಅಲ್ಲಿ ಸಿಗಲ್ಲ, ಲೈಟ್ ಸಿಗಲ್ಲ.
ತುಪ್ಪ 3000 ಸರ್, ಬೆಣ್ಣೆ 2000.
3000, 2000.
ಹಾಂ, ಆಲ್ ಓವರ್ ಇಂಡಿಯಾ.
ಇಲ್ಲ ಟ್ರಾನ್ಸ್ಫರ್ ಇದು ಅಂದರೆ ಫೋನ್ ಮಾಡಿದ್ರೆ ನೀವು ಕಳಿಸ್ಕೊಡ್ತೀರಾ?
ಆಮೇಲೆ ಫೋನ್ ಮಾಡಿದ್ರೆ ಕಳಿಸ್ಕೊಡ್ತೀವಿ.
3000 ರೂಪಾಯಿ ತುಪ್ಪ, 2000 ರೂಪಾಯಿ ಬೆಣ್ಣೆ.
ಹ್ಞೂ ಬೆಣ್ಣೆ ಔಟ್ ಆಫ್ ಕಂಟ್ರಿನೂ ಕಳಿಸ್ತೀವಿ.
Out of country full demand ಇದೆ.
ಹ್ಞೂ
ಹ್ಞೂ ಹ್ಞೂ
ಅಂದರೆ ನಾಟಿ ಅಲ್ಲ ಸರ್.
ಹ್ಞೂ.
ಆಮೇಲೆ ಈಗ ಹಸು ಪಾಪ ಅದು ಚೆನ್ನಾಗಿರೋದು ತಿಂತು ಅಂತಂದೇಳಿ ಹಾಂ
ಅಲ್ಲ, ಆಮೇಲೆ ಮಜ್ಜಿಗೆಯಲ್ಲಿ ಒಂದು ತಾಮ್ರದ ಇದೇನೋ ಆ ಪ್ಲೇಟ್ ಹಾಕ್ಬಿಟ್ಟು ಹಾಂ ಬೆಲ್ಲ ಹಾಕಿ ಅದು ಸ್ಪ್ರೇ ಮಾಡಿದ್ರೆ ಸಖತ್ತು.
ಅಲ್ಲಿ ಫಸ್ಟ್ ಮಾಡ್ತೀವಿ ಅದನ್ನ. ಹಾಂ ಹಾಂ, ಇವಾಗ ನಿಮಗೆ ಅಲ್ಲಿ ತೊಟ್ಟಿದೆ ಸರ್, ಅದರಲ್ಲಿ ಹಂಗೆ ಮಾಡೋದು ನಾವು.
ಹ್ಞೂ, ಹಾಗೆ ಮಾಡೋದು.
ಹ್ಞೂ ಹಂಗೆ ಮಾಡೋದು.
ತಾಮ್ರದ ಇದು ಹಾಂ ಹಾಕ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕಿ.
ತಾಮ್ರದ್ದೊಂದು ಹಾಕಿದ್ದೀವಿ, ದೊಡ್ಡ ಪೀಸೆ ಹಾಕಿದ್ದೀವಿ. ಹ್ಞೂ ಬೆಲ್ಲ ಹಾಕಿ ನ್ಯಾಚುರಲ್ ಬೆಲ್ಲ, ನಿಮ್ದು ಆರ್ಗ್ಯಾನಿಕ್ ಬೆಲ್ಲ ಹೇಳ್ತೀರಲ್ಲ ಸರ್, ಆ ಥರದ್ದು ಸಿಗುತ್ತೆ.
ಹಾಂ ಹೌದು ಹೌದು ಹೌದು. ಹ್ಞೂ ಹ್ಞೂ ಮುಗೀತಲ್ವಾ?
ಅದು ತಗೊಂಬಂದು ಹಾಕಿದ್ರೆ ಮುಗೀತು. ಹ್ಞೂ, Heavy power sir.
ಸಖತ್ ಪವರ್ ಅಂತೆ. 200 ಲೀಟ್ರಿಗೆ ಸುಮ್ಮನೆ ಒಂದು 2 ಲೀಟ್ರ್ 3 ಲೀಟ್ರ್ ಹಾಕಿದ್ರೆ ಫುಲ್ ಪವರ್ ಆಗಿಬಿಡುತ್ತೆ ಅಲ್ಲ?
ಹಾಂ, ನೀವು ಅದನ್ನು ಬರೀ 5 ಲೀಟ್ರ್ ತಗೊಂಡು 200 ಲೀಟ್ರ್ ನೀರನ್ನೇ ಹಾಕಿ ಯೂಸ್ ಮಾಡ್ಕೊಂತ ಹೋಗ್ಬೋದು, ಮಲ್ಟಿಪಲ್ ಮಾಡ್ಕೊಂತ ಹೋಗ್ಬೋದು ನೀವು.
ಹೌದು, ಹೋಗ್ಬೋದಲ್ವಾ?
ಹ್ಞೂ,
ಹ್ಞೂ ಹ್ಞೂ ಹ್ಞೂ. Thank you. ಹಾಂ, ತುಂಬ ಇನ್ಫಾರ್ಮೇಷನ್ ಕೊಟ್ರಿ. ಗೋಶಾಲೆ ನೋಡ್ಬೇಕಂತ, ಯಾಕಂದರೆ ಗೋಶಾಲೆ ನಡೆಸೋದು ಭಾರಿ ಕಷ್ಟ ಸರ್.
ಭಾಳ ಕಷ್ಟ ಸರ್. ನನಗೆ 5 ವರ್ಷ ಸ್ಟ್ರಗಲ್ ಆಯ್ತು ಸರ್, ಬಟ್ ಆಗಲ್ಲ.
ನಾವು 2 ಹಸು ಇಟ್ಕೊಂಡ್ರೆ ಆಗಲ್ಲ ಮನೆಯಲ್ಲೇ, 2 ಹಸು ಇಟ್ಕೊಂಡ್ರೆ ಆಗಲ್ಲ.
ಇವಾಗ ನನ್ನ ಟಾರ್ಗೆಟ್ 100 ಮಾಡ್ತೀನಿ ಸರ್, ಇವಾಗ 100 ಮಾಡ್ಬೇಕು ಇವಾಗ.
100 ಮಾಡಿ 100 ಮಾಡಬೇಕು.
ಹಂಗಾಗಿ ಈ ವರ್ಷ ಯಾವನು ಸೇಲ್ ಮಾಡ್ತಾಯಿಲ್ಲ. ಹೋದ ವರ್ಷ 22 ಕೊಟ್ಟೆ, ಈ ವರ್ಷ ಯಾವನು ಸೇಲ್ ಮಾಡ್ತಾಯಿಲ್ಲ.
ಹಾಂ, ಸೇಲ್ ಮಾಡಬೇಡಿ, ಇಟ್ಕೊಳ್ಳಿ.
ಹ್ಞೂ, ಬೇಕು ಅಂದವ್ರಿಗೆ ಅಷ್ಟೇ ಸರ್.
ಯಾರಾದರೂ ತುಂಬ ಬೇಕು ಅಂತಂದಾಗ ಯಾರು ಒಂದು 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 ಅಟ್ಲ ಕೊಟ್ಕೊಂಡು ಹೋಗ್ಬೇಕು.
ಒಂದೊಂದು ಒಂದೊಂದೇ ಸರ್ ಕೊಡೋಕ್ಕಾಗೋದು, ಎರಡೆರಡು ಮೂರು ಮೂರು ಕೊಡಲ್ಲ.
ಹಾಂ ಹಾಂ ಹಾಂ. ಸೊ ನೀವು ಗೋ ಸೇವೆ ಮಾಡ್ತಾಯಿದ್ದೀರಾ, ಭೂಮಿ ಸೇವೆ ಮಾಡ್ತಾಯಿದ್ದೀರಾ, ನಿಮಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಫ್ಯಾಮ್ಲಿಗೆಲ್ಲ ಒಳ್ಳೇದಾಗಲಿ ನಮ್ಮ ಫ್ರೆಂಡ್ಸ್ Vasu YouTube ಚಾನಲಿಂದ.
ಹಾಂ, ಮಾಡ್ತೀನಿ. Thank you sir, thank you sir.
Okay, ಎಲ್ಲರ ಬ್ಲೆಸ್ಸಿಂಗ್ಸ್ ಇವ್ರಿಗಿರಲಿ. ಯಾಕೆಂದರೆ ಭೂಮಿ ತಾಯಿ ಸೇವೆ, ಗೋಮಾತಾ ಸೇವೆ ಮಾಡೋದು ತುಂಬ ರೇರ್, ಯಾರಿಗೂ ಸಿಗೋದಿಲ್ಲ. ಅದು ನೀವು ಪುಣ್ಯ ಮಾಡ್ಕೊಂಡು ಬಂದಿದ್ದೀರಾ, ನೀವು ಅದೃಷ್ಟ ಮಾಡಿದ್ದೀರಾ.
ಅದೇ ನಮ್ಮ ತಂದೆ ತಾಯಿ ಅವರು ಅದನ್ನೇ ಮಾಡ್ತಿದ್ದರು ಸರ್ ಅವರು, ಹಂಗಾಗಿ ನಮಗೂ ಅದೇ ಕಂಟಿನ್ಯೂ ಆಗಿದೆ.
ತುಂಬ ಆಶೀರ್ವಾದ ಅದೇ ಮಾಡ್ತಿದ್ದೀವಿ. ನಾನು ತುಂಬ ಜನ ಕೇಳೋದು ಅದೇ, ಬೆಂಗಳೂರಲ್ಲಿ ಎಲ್ಲ ಇರ್ತೀರಾ, ಎಲ್ಲ ದುಡ್ಡು ಮಾಡ್ತೀರಾ, ಬೆಂಗಳೂರಲ್ಲಿ ಕೋಟಿಗಟ್ಟಲೆ ಮನೆ ಕಟ್ತಾರೆ.
ಹ್ಞೂ, ಮನೆ ಕಟ್ತಾರೆ.
1 ಎಕರೆ ಜಮೀನು ತಗೊಂಡು ಎಲ್ಲಾದರೂ ಶನಿವಾರ ಭಾನುವಾರ ಹೋಗಿ ಅಲ್ಲಿ ಕೂತ್ಕೊಂಡು ಆರಾಮಾಗಿ ಒಂದು ಹಸು ತಗೊಂಡು ಭೂಮಿ ಸೇವೆ ಆಗುತ್ತೆ ಮತ್ತು ಗೋ ಸೇವೆ ಆಗುತ್ತೆ.
ಹಾಂ, ಹ್ಞೂ, ಭೂಮಿ ಸೇವೆ, ಗೋ ಸೇವೆ ಆಗುತ್ತೆ. ಏನು ತಿಂಗಳಿಗೆ ಒಂದು 10,000 ವೇಸ್ಟ್, 20,000 ವೇಸ್ಟ್ ಆಗಲಿ, 50,000 ಹೋಗಲಿ, ಅವ್ರಿಗೆ ಬೇಕಾದಷ್ಟು ಇರುತ್ತೆ ಅವರಿಗೆ.
ಶನಿವಾರ ಭಾನುವಾರ ಹೋಗಿ ಬರ್ಬೋದಲ್ಲ. ಹಾಂ, ಅಷ್ಟೇ ಆಗೋದು, ಹೋಗಲಿ
ಅಟ್ಲೀಸ್ಟ್ ಒಂದು 4-5 ಮಾಡ್ಬೋದು ಅವರು.
ಮಾಡ್ಬೋದು. ನಾನೇ ಬೆಂಗಳೂರಲ್ಲಿ ಸುಮ್ಮನೆ ಕೋಟಿಗಟ್ಟಲೆ ಮನೇಲಿ ಕಟ್ತಾರೆ.
ಒಬ್ನಿಗೆ ಕೆಲಸ ಕೊಟ್ಟಂಗೆ ಆಗುತ್ತೆ. ನೀವು ನಿಮ್ಮ ಮನೆಗೆ ಚೆನ್ನಾಗಿರೋ ಹಾಲು ಸಿಗುತ್ತೆ.
ಹೌದು
ನೀವೇನು ಕುಡಿತೀರಲ್ಲ ಸರ್ ನಂದಿನಿ ಗಿಂದಿನಿ ಎಲ್ಲ, ಅದೆಲ್ಲ ಟೋಟಲ್ ಎಲ್ಲ ವೇಸ್ಟ್ ಆಗಿರೋದು.
ಹೌದು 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 ಹೌದು. ಅಲ್ಲ, ಇದೆಲ್ಲ ಏನಾದ್ರು ಸಾರಾಂಶ ತೆಗೆದು ತೆಗೆದು ಕೊಡ್ತಾರೆ.
ತೆಗೆದು ಕೊಡ್ತಾರೆ.
ಹ್ಞೂ,
ಆಮೇಲೆ ರೈತರು ಹಂಗೆ ಇದಾರೆ ಸರ್, ಪಾಪ ರೈತರಿಗೆ ಒಳ್ಳೆ ರೇಟ್ ಇಲ್ಲ.
ಹೌದು ಹೌದು, ಕಡಿಮೆ ಆಯಿತು.
ಈಗ ನೋಡ್ರಿ ಮತ್ತೆ 3 ರೂಪಾಯಿ ಕಡಿಮೆ ಆಯಿತು. ಅವ್ರು ನೀರು ಮಿಕ್ಸ್ ಮಾಡಿ ಅದಕ್ಕೆ ಯೂರಿಯಾ ಹಾಕ್ತಾರೆ ಹಾಲಿಗೆ.
ಹೌದೌದು, ಆಗಲೇಬೇಕು, ಅವನು ವಿಧಿ ಇಲ್ಲ ಅವನಿಗೆ, ಅಜ್ಜೆ ವರ್ಕೌಟ್ ಆಗಲ್ಲ.
ಹ್ಞೂ, ಹಾಕ್ಲೇಬೇಕು, ಅವ್ನಿಗೇನು ಮಾಡೋಕ್ಕಾಗಲ್ಲ. ಇಲ್ಲಾಂದ್ರೆ ಅವ್ನು ಹಸು ಇಟ್ಕೊಳಕ್ಕಾಗಲ್ಲ.
ಹೌದು. ಸೊ ಎಲ್ಲರಿಗೂ ಸ್ವಲ್ಪ ಇದೊಂದು ನಮ್ಮ ಬೆಂಗಳೂರಲ್ಲಿರೋರಿಗೆ ದಯವಿಟ್ಟು ಸ್ವಲ್ಪ ಊರಿಂದ ಆಚೆ ಬಂದು ಎಲ್ಲಾದರೂ ಒಂದು ದೂರ ಒಂದು ಕಾಲು ಎಕರೆನ ಅರ್ಧ ಎಕರೆನ ಜಮೀನು ತಗೊಂಡು ಚಿಕ್ಕದಾಗಿ ಭೂಮಿ ಸೇವೆ ಮತ್ತು ಗೋಮಾತಾ ಸೇವೆ ಮಾಡಿ ಅಂತ ಹೇಳ್ಬಿಟ್ಟು ಕೆಲಸ ಅಲ್ಲ, ಅವನ ಕೆಲಸಕ್ಕೆ ಏನು ಗೊತ್ತಾ, ಅಲ್ಲೊಂದು ಬೇರೆ 2 ಸೀಮೆ ಹಸು ಇಟ್ಟರೆ ಅವನ ಸಂಬಳ ಅವ್ನು ಬಂದ್ಬಿಡುತ್ತೆ.
ಹ್ಞೂ ಹ್ಞೂ, ತಗೊಂಡು ಗೋಮಾತ್ ಒಬ್ಬನಿಗೆ ಕೆಲಸನೂ ಕೊಟ್ಟಂಗೆ ಆಗುತ್ತೆ, ನಿಮ್ಮ ನೀವು ಚೆನ್ನಾಗಿರೋ ಹಾಲು ಕುಡಿತೀರಿ. ಹಾಂ ಹಾಂ, ಬಂದ್ಬಿಡುತ್ತೆ. ಹಾಂ, 2 ಸೀಮೆ ಹಸು ಇಟ್ಟರೆ ಹ್ಞೂ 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 ಸೀಮೆ ಹಸು ಇಟ್ಟರೆ ಅವ್ನು ಬರುತ್ತೆ, ಕಮರ್ಷಿಯಲ್ ಆಗುತ್ತೆ.
ನೀವು 2 ನಾಟಿ ಹಸು ಇಟ್ಕೊಳ್ಳಿ, 2 ಸೀಮೆ ಹಸು ಇಟ್ಕೊಳ್ಳಿ, ಸೊ ಅವನ ದುಡ್ಡು ಅವನು ಬರುತ್ತೆ. ಹಾಂ, ನಿಮ್ಮ ಮನೆಗೆ ಹಾಲು ಸಿಗುತ್ತೆ, ತುಪ್ಪ ಸಿಗುತ್ತೆ, ನಿಮ್ಮ ಜಮೀನಿಗೆ ಗೊಬ್ಬರ ಸಿಗುತ್ತೆ.
ಆಮೇಲೆ ನಿಮ್ಮ ಮನೆಗೆ ಚೆನ್ನಾಗಿರೋ ನಾಟಿ ಹಸು ಹಾಲು ಸಿಗುತ್ತೆ, ತುಪ್ಪ ಸಿಗುತ್ತೆ. ಹೌದು,
ಇವಾಗ 1 ಎಕರೆ ಜಮೀನಿದ್ರೆ ಒಂದು ಹಸು ಇದ್ದರೆ ಸಾಕು, ಬೇಜಾನು ಮಾಡ್ಬೋದು ಅಲ್ವಾ?
ಸಾಕು ಸಾಕು, ಬೇಜಾನು.
ಎಲ್ಲ ಗಿಡಕ್ಕೂ ಹಾಕೋಬೋದು.
ಒಂದು ಹಸು ಇದ್ದರೆ ನೀವು 5 ಎಕರೆ ಮೇಂಟೈನ್ ಮಾಡ್ಬೋದು,
5 ಎಕರೆ ಮೇಂಟೈನ್ ಮಾಡ್ಬೋದು ನೋಡಿ. 1 ಎಕರೆ ಒಂದು ಹಸುಗೆ 5 ಎಕರೆ ಮೇಂಟೈನ್ ಮಾಡ್ಬೋದು ನೋಡಿ.
ಮೇಂಟೈನ್ ಮಾಡ್ಬೋದು ಆರಾಮಾಗಿ.
ಅಷ್ಟು ಹೇಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಒಂದೊಂದು ಹಸುನ ಇಟ್ಕೊಳ್ಳಿ, ಕಷ್ಟನೋ ಸುಖನೋ ಏನೋ ಮಾಡಿ.
ಇಲ್ವೇ ಇಲ್ಲ ಸರ್ ಹಸುಗಳು ನಮ್ಮ ಹಳ್ಳಿಲಂತೂ ಭಾಳ ಕಡಿಮೆ ಆಗ್ಬಿಟ್ಟಿದೆ.
ಹಾಂ, ಒಂದು ಹೆಣ್ಣು ಹೊಣ್ಣು ಮಣ್ಣು ಮತ್ತು ನಮ್ಮ ಗೋಮಾತೆ ಹಸು.
ಹಸು ಮೇನು, ಮಣ್ಣು ಉಳಿಬೇಕಂದ್ರೆ ಹಸುನೇ ಆಲ್ಮೋಸ್ಟ್ ಅಲ್ಲಿ ಎಲ್ಲದು ಸೈಕಲ್ ಹಂಗಿದೆ ಹಂಗೇನೆ.
ಹೌದು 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 ಹೌದು
ಇವಾಗ ಎಲ್ಲ ಬೆಳೀತಾರೆ ಸರ್, ಇದೆಲ್ಲ ವೇಸ್ಟು.
ಹೌದು
ಈಗ ಜಮೀನಲ್ಲಿ ಬೆಳೀತಾ ಇದ್ದಾರೆ, ಮೆಕ್ಕೆಜೋಳ ಬೆಳೀತಾರೆ, ಶೇಂಗಾ ಬೆಳೆ, ಅದು ಒಟ್ಟು ತಿನ್ನಕ್ಕಿಲ್ಲ.
ಹೌದು ಹೌದು
ಅದನ್ನೇನು ಮಾಡ್ತಾರೆ, ತಿಪ್ಪಿಗೆ ಹಾಕ್ತಾರೆ. ಅದ್ರ ಬದಲು 2 ಹಸು ಇಟ್ಕೊಳ್ರಿ.
ಹೌದು ಹೌದು, ಅದು ಹಸು ಇಟ್ಕೊಂಡ್ರೆ ಆಯಿತು.
ಹಾಂ, ಆಮೇಲೆ ಗೊಬ್ಬರ ತಗೊಳಕ್ಕೆ ಹೋಗ್ತಾರೆ.
ಹ್ಞೂ, ಹಂಗೆ. ಹೌದು.
ಸೊ ಅದಕ್ಕೆ ದಯವಿಟ್ಟು ಎಲ್ಲರೂ ಒಂಚೂರು ನೋಡಿ, ಇವನ್ನೆಲ್ಲ ನೋಡಿ, ಇವ್ರದ್ದೆಲ್ಲ
ಆಮೇಲೆ ನಾನು ಒಂದು ಬ್ಯಾಗ್ ಒಂದು ಅಗಳನ್ನು DAP potash use ಮಾಡಲ್ಲ ಸರ್.
ಯೂಸ್ ಮಾಡಲ್ಲ ನೋಡಿ.
ಇದನ್ನು ಮಾಡ್ತೀನಿ.
ಈ ಥರ ಭೂಮಿನ ಕಾಪಾಡೋರು ಬೇಕು. ಇಂಥವ್ರು ತುಂಬ ಜನ ಹುಟ್ಟಬೇಕಿನ್ನ, ಒಬ್ಬರಲ್ಲ. ಇಂಥವ್ರು ತಾಲೂಕು ಒಂದು 5-5 ಜನ ಬರಬೇಕು, ಹೋಬ್ಳಿಗೆ ಒಬ್ಬೊಬ್ಬರು ಬರಬೇಕು.
ಒಂದು ತಾಲೂಕಲ್ಲಿ ಹೈಯೆಸ್ಟ್ ಹಸು ಕಟ್ಟಿರೋದು ನಾನೇ ಸರ್, ನಮ್ಮ ತಾಲೂಕಲ್ಲಿ ಇನ್ಯಾರೂ ಕಟ್ಟಿಲ್ಲ.
ಹಾಂ, ಈ ತಾಲೂಕಲ್ಲಿ ಕಟ್ಟಿಲ್ಲ. ನೀವು ಈಗ ನಿಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲರೂ ಒಂಚೂರು ಅವ್ರಿಗೆ ಫಾರ್ವರ್ಡ್ ಮಾಡಿ ಎಲ್ರಿಗೂ.
ಹರಪನಹಳ್ಳಿ ತಾಲೂಕು. ಹಾಂ, ಅವ್ರಿಗೆ ಗೊತ್ತಾಗುತ್ತೆ ಸಡನ್ನಾಗಿ ಇದೆ ಮಾಡಲ್ಲ.
ಜಮೀನಿದೆ ಸರ್, ಜಮೀನಿದೆ ಊರಲ್ಲೇ, ಬಿಟ್ಬಿಟ್ಟು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ನಾನು ಅದೇ ಬಡ್ಕೊಳ್ಳೋದು.
ಹೌದು ಹೌದು ಹೌದು.
ಅಲ್ಲಿ ಏನೋ ಚಿಕ್ಕ ಕೆಲಸ, ವಾಚ್ಮ್ಯಾನ್ ಕೆಲಸನೋ ಅದು ಇದು, ಓಲಾ ಊಬರ್ ಅವು ಇವು ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ ಸರ್.
ಅದು ಇದು ಏನೋ 10,000 15,000 20,000 ಕೂತ್ಕೊಂಡಿದ್ದು ಜಮೀನೈತೆ, ಗೊತ್ತಿಲ್ಲ, ಎಲ್ಲ ಬೆಂಗಳೂರು ತುಂಬ್ಕೊಂಬಿಟ್ಟಾರೆ ಸರ್.
ಪಾಪ ಜಮೀನೈತೆ, ಅವ್ರಿಗೆ ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಹಾಂ, ಅಂಥವ್ರು ಯಾರನ್ನ ನಮಗೆ ಫೋನ್ ಮಾಡಿಲ್ಲ, ಇವರು ಫೋನ್ ಮಾಡಿ ಹೇಳ್ತಾರೆ ನಿಮ್ಗೆ ಐಡಿಯಾ ಬೇಕಾದ್ರೆ.
ಹಾಂ ಹಾಂ, ನನ್ನ ಬರೀ ನೀವು ನನ್ನ ಯೂಟ್ಯೂಬಲ್ಲಿ ನೀವು ನೋಡಿದ್ರೆ ಸಾಕು, ಹೆಂಗೆ ಮೇಂಟೈನ್ ಮಾಡ್ಬೋದು ಏನು ಗೊತ್ತಿರಲ್ಲ ಕೆಲವರಿಗೆ, ಹೆಂಗೆ ಮೇಂಟೈನ್ ಮಾಡೋದು ಅಂತ ನೀವು ಅಟ್ಲೀಸ್ಟ್ ನೋಡ್ಬೋದು, ಒಂದು ಧೈರ್ಯನಾದ್ರೂ ಬರುತ್ತೆ.
ಓಕೆ, ಹಾಂ, ಹೌದು, ಗೊತ್ತಿರಲ್ಲ. ಹೌದು, ನಿಮ್ಮ ಏರಿಯಾದಲ್ಲಿ ಏನು ಬೆಳೀತದೋ ಅದೇ ಬೆಳೀರಿ.
ಅದೇ ಬೆಳೀರಿ.
ನಾವೇನೋ ದಾಳಿಂಬೆನ ಹಾಕ್ಬೇಕಂತಿಲ್ಲ.
ಈಗ ನೀವು ಹಂಗೇನಿಲ್ಲ, ಗಿರ್ರೆ ತರಬೇಕಂತ ಏನಿಲ್ಲ, ಒಟ್ಟು ದೇಸಿ ಹಸು ಯಾವ್ದಾರ ತಗೊಂಬರ್ರಿ ನೀವು.
ಹೌದು, ದೇಸಿ ಹಸಿರು. ಹೌದು ಹೌದು, ಓಕೆ,
ಈಗ ದೇಸಿ ಹಸುಲೇ ಸ್ವಲ್ಪ ಗಿರ್ ಟಾಪಲ್ಲಿದೆ, ಅದಕ್ಕೆ ನಾವು ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ವಿ.
ಗೀರ್ ಟಾಪಲ್ಲಿ ಸೆಲೆಕ್ಟ್ ಮಾಡೋದು. Thank you very much. ಹಾಂ ದಿನೇಶ್, ಇನ್ನು ನಿಮ್ಮ ತೋಟ ನೋಡೋಣ ನೆಕ್ಸ್ಟು.
ಬನ್ನಿ ಸರ್.
ಈಗ ಫಸ್ಟ್ ಗೋಶಾಲೆ, ಆಮೇಲೆ ತೋಟ.
ಹಾಂ, ಗೋಶಾಲೆ, ಅದೇ ಫಸ್ಟ್ ಅದಕ್ಕೆ ಗೋಶಾಲೆ ಕರ್ಕೊಂಬಂದೆ ನಿಮಗೆ ಸರ್.
ಅದೇ ಅದೇ ಅದೇ
NPK
ಒಂದು ಸೆಕೆಂಡ್, ಇದು ಆನಲ್ಲಿ ಇದೆಯಲ್ಲ.
ಆನ್ ಇದೆ sir, green NPK sir, natural ನಾನೇ ಮಾಡ್ಕೊಂಡಿರೋದು.
ಹಾಂ, NPK.
ಇದನ್ನು ಮಾಡೋನೊಬ್ಬನು ಬರ್ತಾನೆ ಮಹಾರಾಷ್ಟ್ರದಿಂದ, ನಮಗೆ ಇಷ್ಟೊಂದು ಪೇಷನ್ಸ್ ಇಲ್ಲ ಮಾಡೋಕ್ಕೆ, ಬರ್ತಾನೆ ಅವನೊಂದು ಕೆಮಿಕಲ್ ತಗೊಂಬರ್ತಾನೆ, ನ್ಯಾಚುರಲ್ಲೇ ಅದು.
ಹಾಂ ಹಾಂ, ಹೌದು ಹೌದು ಹೌದು, ಓಕೆ, ಹೌದು
ಅದ್ರ ಜೊತೆಗೆ ಆಕಳದ ಗಂಜಲ ಬೇಕು, ಮೂರಕ್ಕೂ ಬೇಕು.
ಹೌದು, ಹ್ಞೂ
ಇದು ನೋಡ್ರಿ ಪೊಟ್ಯಾಶ್ ಕಲರ್ ಬಂದಿದೇನಿಲ್ಲ ನೋಡಿ, ನಾವು ಹಾಕ್ದಾಗ ವೈಟ್ ಇತ್ತಿದು, ಪೊಟ್ಯಾಶ್ ಕಲರ್ ಬಂದಿದೆ.
ಹೌದು, ನೀರು ಸೇಮ್ ಪೊಟ್ಯಾಶ್ ಥರ ಆಗಿದೆ. ಹಾಂ,
ಒಂದು ಕಟ್ಟಿಗೆನ ಇನ್ನೊಂದಕ್ಕೆ ಟಚ್ ಮಾಡೋಂಗಿಲ್ಲ ನೋಡ್ರಿ. ಇದು ಹೌದು, ಇದು
ಓ, ಆ ಕೋಲ್ ಅಲ್ಲೇ ಇರಬೇಕು, ಈ ಕೋಲ್ ಇಲ್ಲೇ ಇರಬೇಕು, ಆ ಕೋಲ್ ಅಲ್ಲೇ ಇರಬೇಕು.
ಆ ಕಲರಲ್ಲಿ ಇರಬೇಕು, ಒಂದೇ ಡೈರೆಕ್ಷನ್ ತಿರುಗಿಸ್ಬೇಕು.
ಸೇಮ್ ಯೂರಿಯಾ ಥರ ಇದೆಯಾ?
ಹಾಂ, ಇಲ್ಲಿ ಡೇಟ್ ಬರ್ದಿದೆ ನೋಡ್ರಿ, ಮ್ಯಾನುಫ್ಯಾಕ್ಚರಿಂಗ್ ಡೇಟ್ 10/11/23.
ಹಾಂ, ಡೇಟ್ 10/11/23. ಹಾಂ ಹಾಂ, ರೆಡಿ ಇದೆ ಅದು.
ಈಗ ಯೂಸ್ ಮಾಡ್ಬೋದು, ರೆಡಿ ಆಗಿದೆ ಸರ್. ಹಾಂ, ರೆಡಿ ಇದೆ.
Okay okay.
30 days.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಯಾವ್ದು ಬೇಕಷ್ಟು. ನಿಮಗೆ ನೈಟ್ರೋಜನ್ ಬೇಕಂದರೆ 2 ಲೀಟ್ರ್ ತಗೊಳ್ಳಿ, ಇಲ್ಲ ನನಗೆ ಪೊಟ್ಯಾಶ್ ಬೇಕು ಅಂದರೆ ಜಾಸ್ತಿ ಪೊಟ್ಯಾಶ್ ಬೇಕಂದರೆ 3 ಲೀಟ್ರ್ ತಗೊಳ್ಳಿ, ಆಮೇಲೆ ಕ್ಯಾಲ್ಶಿಯಂ ಬೇಕಂದರೆ 1 ಲೀಟ್ರ್ ತಗೊಳ್ಳಿ.
ಹಾಂ, ನೈಟ್ರು. ಹಾಂ ಹಾಂ ಹಾಂ, ಅದು ಏನು ಹಾಕೋದು ಅವನು ಅದಕ್ಕೆ?
ಅದಕ್ಕೆ ಒಂದು ಅವ್ನು ಹೇಳ್ತಾ ಇಲ್ಲ ಸರ್, ಅವ್ನು ಹೊರಗಡೆ ಬಾಯ್ ಬಿಡ್ತಾ ಇಲ್ಲ, ಬಟ್ ಆರ್ಗ್ಯಾನಿಕ್ ನಾನು ಟೆಸ್ಟೆಡ್ ಮಾಡಿಸಿದ್ದೀನಿ.
ಹಾಂ, ಬಿಡ್ತಾರೆ. ಹಾಂ
ನಾವೊಬ್ಬರು ಮೈಸೂರಲ್ಲಿ ಒಬ್ಬರು ಇದ್ದಾರೆ, ಅವರು ಸಾಫ್ಟ್ವೇರ್ ಇಂಜಿನಿಯರು, ಅವರು ನಾವು ಮಾಡಿಸಿದ್ದೀವಿ.
ಹಾಂ, ಓಕೆ. ಈಗ ನಮ್ಮ ಕಬ್ಬಿಗೆ ಪೊಟ್ಯಾಶ್ ಬೇಕು, ಪೊಟ್ಯಾಶ್ ಬೇಕಂತವ್ರೆ, ಅದೊಂದೇ ಕೊಡೋದು ಪೊಟ್ಯಾಶ್.
ಬರೀ ಇದೊಂದೇ ಕೊಡಿ. ಹಾಂ, ಇದೊಂದೇ.
ಅದು ಡ್ರಿಪ್ಪಲ್ಲಿ ಹಾಕ್ಬಿಟ್ಬಿಟ್ರೆ ಹೋಗ್ತಾ ಇರ್ತದೆ.
ಕೆಲವೊಂದೊಂದು ಟೈಮಲ್ಲಿ ಒಂದೊಂದು ಬೇಕಾಗುತ್ತೆ ಸರ್. ಡ್ರಿಪ್ಪಲ್ಲಿ ಹಾಕಿ ಬಿಟ್ಟರೆ ಹೋಗ್ತೈತೆ, ಒಂದೊಂದು ಟೈಮಲ್ಲಿ ಒಂದೊಂದು ಬೇಕು.
ಹೌದು ಹೌದು
ಈಗ ನೈಟ್ರೋಜನ್ ಯಾವಾಗ ಬೇಕು ನಿಮಗೆ? ಬೆಳೆಯಕ್ಕೆ ಬೇಕು.
ಹೌದು ಹೌದು,
ಆಮೇಲೆ ಇದು ಪೊಟ್ಯಾಶ್ ಯಾವಾಗ ಬೇಕು? ದಪ್ಪಾಗಕ್ಕೆ ಬೇಕು.
ದಪ್ಪ ಆಗಬೇಕು, ಕರೆಕ್ಟ್.
ಕ್ಯಾಲ್ಶಿಯಂ ಎದಕ್ಕೆ ಬೇಕು? ಸ್ವಲ್ಪ ಕ್ಲೀನಾಗಿ ಗ್ರೀನಿಶ್ ಆಗಿರಲಿ ಅಂತ.
ಹೌದು ಹೌದು.
ಈಗ ಮೂರನ್ನು ನೀವೇನು ಮಾಡ್ತೀರಿ? DAP ತರೋದು ಹಾಕೋದು.
ಅವ್ನು ಬಾಂಬೆಯಿಂದ ಬರ್ತಾನೆ ಇದು ನಾಳೆಗೆ,
ಇಲ್ಲಿ ಮಹಾರಾಷ್ಟ್ರದಿಂದ ಬರ್ತಂತ. ಹಾಂ, ಬಂದು ಮಾಡಿ ಹಾಕಿ ಹೋಗ್ತಾನೆ.
ಮಹಾರಾಷ್ಟ್ರದಿಂದ ಬಂದು ಮಾಡಿಬಿಟ್ಟು ಹೋಗ್ತಾನೆ.
ನಾವು ಅದು ಈ ನೆಕ್ಸ್ಟ್ ಪ್ರೊಸೆಸ್ ನಾವು ಮಾಡ್ಕೊಂತ ಇರ್ಬೇಕು.
ಓಕೆ ಓಕೆ, ನೆಕ್ಸ್ಟ್ ಮಾಡ್ಕೊಂಡು ತಿರುಗಿಸ್ಬೇಕು.
ಇವಾಗ ಪ್ರತಿ ದಿನಕ್ಕೆ 3 ಸತಿ ಹಿಂಗೆ ತಿರುಗಿಸ್ತಿರ್ಬೇಕು.
ಹೌದು,
ಬಟ್ ಒಂದು ಸತಿ ಮಾಡಿಸಿದ್ದೆ ಸರ್, ಚೆನ್ನಾಗಿ ರಿಸಲ್ಟ್ ಬಂದಿದೆ.
ಹ್ಞೂ ಓಕೆ.
ಈಗ ಮತ್ತೆ ಈ ಸತಿ ಮಾಡಿಸಿದ್ದೀನಿ.
ಇದೆಲ್ಲ ಮಿಷಿನ್ ಕಟ್ಟಿಂಗು ಎಲ್ಲ ಇದು ಫುಲ್ ಇದಕ್ಕೆಲ್ಲ 8 ಎಕರೆ ಇದಕ್ಕೆ ನೋಡಿ, 8 ಎಕರೆ ಇದೆ.
ಎಲ್ಲ ನೇಪಿಯರ್ ಸರ್, ಒಂದು 8 ಎಕರೆ ನೇಪಿಯರ್ ಹಾಕಿದ್ದೀನಿ. 8 ಎಕರೆ ನೇಪಿಯರ್ ಇದಕ್ಕೆ
ಇಷ್ಟು ಹಸುಗೆ 8 ಎಕರೆ ಹಾಕಬೇಕು.
ನೇಪಿಯರ್. ಹ್ಞೂ,
ನಮ್ಮ ಕಡೆಗೆ ಒಂದು ಅರ್ಧ ಅರ್ಧ ಎಕರೆಗೆ ಒದ್ದಾಡ್ತೀವಿ ನಾವು, 8 ಎಕರೆ ಹಾಕವ್ರೆ.
ಅಂದರೆ ಸೇಫ್ಟಿ ಇರುತ್ತಲ್ಲ ಸರ್.
ಅದೇ ಬರೀ ದುಡ್ಡಿದ್ರೆ ಆಗಲ್ಲ, ದುಡ್ಡು ಇಟ್ಕೊಂಡು ಬೆಂಗಳೂರಲ್ಲಿ ಎಲ್ಲ ಮಾಡ್ತೀವಿ ಅಂದರೆ ಆಗಲ್ಲ ಅಲ್ವಾ?
ಹ್ಞೂ, ಹೌದು ಸರ್,
ಒಂಚೂರು ನೋಡಿ, ಈ ಥರ ನಿಮ್ಮ ಥರ ಧಾರಾಳ ಮನಸ್ಸಿರಬೇಕು ಅದಕ್ಕೆ ಹಾಕೋಕ್ಕೆ ಅಲ್ವಾ?
ಹೌದು. 8 ಎಕರೆ ಮತ್ತು ಲೀಸ್ ತಗೊಂಡು ಮಾಡಿದ್ದೀನಿ ಸರ್, ಸ್ವಂತ ಭೂಮಿ ಏನಲ್ಲ, ಬೇರೆಯವ್ರ ಲೀಸ್ ತಗೊಂಡು ಅದಕ್ಕೆ ಹಾಕಿದ್ದೀನಿ, ಲೀಸ್ ತಗೊಂಡು ಹಾಕಿದ್ದೀನಿ.
ಹಾಂ, ಅದೇ ಅದೇ. ಹ್ಞೂ, ಬೇರೆಯವ್ರು ಲೀಸ್ ತೊಗೊಂಡು ಹಾಕಿ.
ಹ್ಞೂ, ಸ್ವಂತ ಭೂಮಿಲಿ ನಾವೇನೋ ಮಾಡ್ತಿರ್ತೀವಿ, ಅದು ಸಪ್ರೇಟಾಗಿ ಆ ಭೂಮಿ ನನ್ನ 8 ಎಕರೆ ಆಯಿತು ಸರ್.
ಓಕೆ, ವೆರಿ ಗುಡ್. ನೋಡಿ, ಲೀಸ್ ತೊಗೊಂಡು ಹಾಕಿದ್ದಾರೆ. ಹೌದು. ಓಕೆ
ಈಗ ಸ್ವಲ್ಪ ಹೆಚ್ಚು ಕಡಿಮೆ ಒಂದು 6 ವರ್ಷ ಆಯಿತು.
ಓಕೆ ಓಕೆ,
ಜಾಗ ಅಂತೂ ಎಲ್ಲಿ ವೇಸ್ಟ್ ಮಾಡಿಲ್ಲ.
ಅದೇ ಅದೇ,
ನಮ್ಮ ಸ್ವಂತ ಜಾಗದಲ್ಲಿ ಎಲ್ಲಿ ನೀರು ನಿಲ್ಲುತ್ತೆ ಅಲ್ಲೂ ನೇಪಿಯರ್ ಹಾಕಿದ್ದೀನಿ.
ಅಲ್ಲೇ ಹಾಕ್ಬಿಡ್ತು. ಓಕೆ ಓಕೆ, thank you ಮಾ, thank you very much.
Thank you.
ಬಾ.